ನೀವು ನಂಬಲ್ಲ, ಈಗ ಆಧುನಿಕ ಯುಗದಲ್ಲಿ ಬುಲೆಟ್ ಪ್ರೂಫ್ ಜಾಕೆಟ್ ಮಾಡ್ತಾರೆ ಅಂತ ನಂಬ್ತೀರಾ ನೀವು?
ಹ್ಮ್ ಹ್ಮ್
ಕರೆಕ್ಟಾಗಿರೋ ಸಿಲ್ಕ್ನ ಒಂದಕ್ಕೊಂದು ಥ್ರೆಡ್ ಮಾಡಿ ನಿಲ್ಸಿದ್ರೆ ಟ್ರಕ್ನ ನೀವು ನಿಲ್ಲಿಸ್ಬೋದು, ಅಷ್ಟು ಪವರ್ಫುಲ್ ಆಗಿರುತ್ತೆ.
ಹ್ಮ್
ಈ ಬಲೆದು ಕೆಮಿಕಲ್ಸ್ ಏನು ಯೂಸ್ ಮಾಡ್ತಾ ಇದೆಯಲ್ಲ, ಈ ಕೆಮಿಕಲ್ನ ಯೂಸ್ ಮಾಡಿ maximum number of medicines create ಮಾಡ್ತಾ ಇದ್ದಾರೆ. ಮೆಡಿಸಿನ್ ಲೋಕದಲ್ಲಿ ಅದ್ಭುತ ಕಾರ್ಯ ನಡೀತಾ ಇದೆ ಈ ಬಲೆಗಳ ಮೇಲೆ. ಸ್ಪೈಡರು ಫಿಶ್ ಹಂಟ್ ಮಾಡುತ್ತೆ. ಫಿಶ್ ಹಂಟ್ ಮಾಡಿ ಫಿಶ್ನ ತಿಂದು ಬದುಕತ್ತೆ. ಆ್ಯಕ್ಚುಲಿ ತಿನ್ನೋದು ಅಂದರೆ ಮೇಯ್ನಾಗೆ ನಾವು ಏನು ಅನ್ಕೊಂತೀವಿ, ಜೇಡ ಹುಲಿನೋ ಪ್ರಾಣಿನೋ ಪಕ್ಷಿನೋ ನಾವುಗಳು ತಿನ್ನೋದು ಅಂದರೆ ಫುಲ್ ತಿನ್ನೋದು, ಬಿಸಾಕೋದು. ಜೇಡ್ಗಳು ಯೂಶ್ವಲಿ ಹಾಗೆ ಮಾಡಲ್ಲ.
ಜೇ
ಅದಾದಮೇಲೆ ಪ್ರೇ ತನ್ನ ಹತ್ರಕ್ಕೆ ಬರೋ ಗಂಟ ಕಾಯುತ್ತೆ, ಅದಾದಮೇಲೆ ಕ್ಯಾಚ್ ಮಾಡುತ್ತೆ. ಕೆಲವೊಂದು ಬಲೆ ಹೆಣೆಯುತ್ತೆ, ಕೆಲವೊಂದು ಗಟ್ಟಿಯಾಗಿ ಗ್ರಿಪ್ಪಲ್ಲಿ ಹಿಡ್ಕೊಳ್ಳುತ್ತೆ. ಹಿಡ್ಕೊಂಡಾದ್ಮೇಲೆ ತನ್ನ ಕೋರೆ ಮುಖಾಂತರ ಅದ್ರ ಒಳಗೆ ನೀಡಲ್ ಥರ ಇರುತ್ತೆ ತನ್ನ ಬಾಯಿ, ಅದು ಒಳಗೆ ಚುಚ್ಚಿ ಕೆಮಿಕಲ್ಸ್ನ ಪ್ರೊಡ್ಯೂಸ್ ಮಾಡಿಬಿಡುತ್ತೆ.
ಜಸ್ಟ್
ಎಂಥ ತಾಯಿಯ ಪ್ರೀತಿ, ಮಮತೆಯ ಮಮತೆ ಮೆರೀತಾ ಇರೋದು ಅಂತೆಲ್ಲ ಹೇಳ್ತಾರೆ. ಅದು ತಪ್ಪೇನಿಲ್ಲ, ಅವರು ಅವ್ರ ಪರಿ ಅವ್ರ ಜ್ಞಾನಕ್ಕೆ ಬಂದಿರೋದು.
ಗೊತ್ತಿಲ್ಲದೆ ಇರೋದ್ರಿಂದ.
ಹಾಂ, ಅದೇ. ಬಟ್ ಫೀಮೇಲು ಆ ಸೈಜ್ ಇರುತ್ತೆ, ಮೇಲ್ ಈ ಸೈಜ್ ಇರುತ್ತೆ. ಇಷ್ಟಕ್ಕೆ ಕತೆ ಮುಗಿಯಲ್ಲ.
ನಮಸ್ಕಾರ, Nade Nudi ಗೆ ಸ್ವಾಗತ. ನಿಮ್ಮ ಮನೇಲೆಲ್ಲ ಜೇಡ ಕಟ್ಟಿರುತ್ತಲ್ವ, ವಾರಕ್ಕೆ ಎರಡು ಸಾರಿ ಜೇಡ ಗುಡ್ಸೋದೇ ಒಂದು ದೊಡ್ಡ ಕೆಲಸ. ಏನಕ್ಕೆ ಜೇಡ ಮನೇಲಿ ಕಟ್ಟತ್ತೆ, ಬೆಳಕಿರೋ ಕಡೆ ಕಟ್ಟತ್ತೆ? ಅದು ಕಟ್ಟೋದ್ರಿಂದ ನಮ್ಗೆ ಏನು ಅನುಕೂಲ ಇದೆ, ಏನು ಅನಾನುಕೂಲ ಇದೆ, ಅದು ನಮ್ಗೆ ಹಾರ್ಮ್ಫುಲ್ಲಾ, ಹೆಲ್ಪ್ ಮಾಡುತ್ತಾ, ನಮ್ಗೇನು ಗೊತ್ತಿಲ್ಲ. ಜಾಡ್ ಹೊಡಿತಾನೆ ಇರ್ತೀವಿ, ಫೈನ್, ಮನೇಲಿ ಜಾಡ್ ಹೊಡಿತೀವಿ, ಏನಕ್ಕೆ ಅಂದರೆ ಗಲೀಜು ಕಾಣುತ್ತೆ. ಆದರೆ ಮನೆಯಿಂದ ಹೊರಗೆ ಬಂದರೆ ನೀವೆಲ್ಲೇ ಒಂದು ಸಣ್ಣ ಪೊದೆ ಒಳಗೆ ಹೋಗಿ, ಕಾಡಲ್ಲಿ ಹೋಗಿ, ಹೊಲದಲ್ಲಿ ಹೋಗಿ, ನಿಮ್ಮ ಕೈ ಕಾಲಿಗೆಲ್ಲ ಜೇಡ್ರ ಬಲೆ ತಗಲಾಕೊಂತಾನೆ ಇರುತ್ತೆ. ಕಿದಾಕೊಂಡು ಮುಂದಕ್ಕೆ ಹೋಗ್ತಾ ಇರ್ತೀವಿ. ಅದ್ರ ಬಗ್ಗೆ ನಾವು ಗಮನನೇ ಹರಿಸಲ್ಲ. ಏನಕ್ಕೆ ಅಂದರೆ ನಮ್ಗೆ ಅದ್ರ ಬಗ್ಗೆ ಹೆಚ್ಚಿನ ನಾಲೆಡ್ಜ್ ಇಲ್ಲ. ಹಾಗಾದರೆ ಈ ಜೇಡದ ಬಗ್ಗೆ ನಾವು ತಿಳ್ಕೊಬೇಕು ಅಂತಂದರೆ ಸುಮಾರು ಎಂಟರಿಂದ ಹತ್ತು ವರ್ಷಗಳ ಕಾಲ ಮ್ಯಾಕ್ರೋ ಫೋಟೋಗ್ರಫಿನಲ್ಲಿ ಶಶಿ ಸಿಂಗ್ ಎಕ್ಸ್ಪರ್ಟ್ ಇದ್ದಾರೆ. ಶಶಿ ಸಿಂಗ್ ಇವತ್ತು ಜೇಡ ಫೋಟೋ ತೆಗಿಯಕ್ಕಂತಾನೆ ಬಂದಿದ್ದಾರೆ. ಅದಕ್ಕೆ ಈ ಪೊದೆಗಳ ಜಾಗನ ಆಯ್ಕೆ ಮಾಡ್ಕೊಂಡಿದ್ದಾರೆ. ನಾವು ಅವ್ರ ಹಿಂದೆ ಬಂದಿದ್ದೀವಿ. ನಿಮ್ಮನ್ನ ಇವತ್ತು ಜೇಡ್ರ ಬಲೆ ಒಳಗಡೆ ಕೆಡವೋ ಅಂತ ಕೆಲಸ ಮಾಡಕ್ಕೆ. ಸೊ ಆ ಜೇಡ್ರ ಬಲೆ ಹೆಂಗೆ ಎಣೆಯುತ್ತೆ, ಯಾಕೆ ಎಣೆಯುತ್ತೆ, ಅದ್ರ ಅನುಕೂಲ ಏನು, ಅನಾನುಕೂಲ ಏನು, ನಮಗೆ ಭಾಳಷ್ಟು ಜನ ಹೇಳ್ತಾರೆ ಜೇಡ ಕಚ್ಬಿಟ್ರೆ ವಿಷ ಇದೆ, ಸತ್ತೋಗ್ಬಿಡ್ತೀವಿ ಅಂತ. ನಿಜಕ್ಕೂ ಅದು ವಿಷಯುಕ್ತನಾ ಅಲ್ವಾ? ಈ ಎಲ್ಲ ವಿಚಾರಗಳನ್ನ ಶಶಿ ಹತ್ರ ತಿಳ್ಕೊಳ್ಳೋಣ ಬನ್ನಿ. ಶಶಿ ನಮಸ್ತೆ.
ನಮಸ್ಕಾರ ಸರ್.
ಏನು ಜೇಡೆಗಳು ಸಿಗ್ತಾ?
ಹಾಂ ಸರ್, ಒಳ್ಳೊಳ್ಳೆ ಜೇಡುಗಳು ಸಿಗ್ತಾ ಇದೆ. ನಾವು ಪ್ರತಿ ಸಲ ಈ ರೀತಿ ಪೊದೆ ಗಿಡಗಳ ಹತ್ರ ಬಂದಾಗ ಜೇಡುಗಳ ನೋಟ ಏನು ಮಿಸ್ ಆಗೋದೇ ಇಲ್ಲ ಸರ್.
ಏನು ಈ ಪೊದೆಗಳನ್ನೇ ಆಯ್ಕೆ ಮಾಡ್ಕೊಳ್ಳೋದು ಏನಕ್ಕೆ ಜೇಡುಗಳು?
ಸಾಮಾನ್ಯವಾಗಿ ಜೇಡುಗಳು ಇಲ್ದೇ ಇರೋ ಜಾಗನೇ ಇಲ್ಲ. ಗಾಳಿಲಿದೆ, ನೀರಲ್ಲಿದೆ, ಭೂಮಿಲಿದೆ, ಎಲ್ಲ ಕಡೆ ಇರುತ್ತೆ. ಅತಿ ಹೆಚ್ಚು ನಮಗೆ ಈ ರೀತಿ ಗಿಡಗುತ್ತಿಗಳು, ಸಸ್ಯ ಪ್ರಭೇದ ಎಲ್ಲ ಕಡೆನೂ ಈಸಿಯಾಗಿ ನಾವು ನೋಡ್ಬೋದು. ಹಾಗಾಗಿ ನಾವು ಈ ರೀತಿ ಜಾಗನ, ಈ ರೀತಿ ಕುರ್ಚುಲ್ ಗಾರ್ಡ್ಗಳು ಏನಿರುತ್ತೆ ಅಲ್ಲಿ ಜಾಸ್ತಿ. ಹಂಗಂತ ಸ್ಪೈಡರ್ ಬೇರೆ ಕಡೆ ಸಿಗಲ್ಲ ಅಂತೇನಿಲ್ಲ, ಎಲ್ಲ ನಮ್ಮ ನಮ್ಮ ಮನೆ ಕಾಂಪೌಂಡ್ ಒಳಗಡೆನೆ ಸಾಕಷ್ಟು ಥರದ ಜೇಡನ್ನು ನೋಡ್ಬೋದು. ಆದರೂ ಕೂಡ ವಿಭಿನ್ನವಾದ ಜೇಡುಗಳನ್ನ ಹುಡ್ಕೊಂಡು ಈ ರೀತಿ ವಾರಾಂತ್ಯದಲ್ಲಿ ಈ ರೀತಿ ಸುತ್ತುತ್ತಾ ಇರ್ತೀವಿ ಸರ್. ನೀವು ನಂಬಲ್ಲ, ಹತ್ತತ್ರ ಮೂವತ್ತರಿಂದ ನಲವತ್ತು ಸಾವಿರ ಪ್ರಭೇದ ಇದೆ ಆಲ್ ಓವರ್ ಈ ಪ್ರಪಂಚ ಏನಿದೆ ಇದರಲ್ಲಿ ಮೂವತ್ತರಿಂದ ನಲವತ್ತು ಸಾವಿರ ಪ್ರಭೇದದ ಜೇಡುಗಳಿದೆ. ಅದರಲ್ಲಿ ನಮ್ಮ ಏಷ್ಯನ್ ಕಾಂಟಿನೆಂಟ್ ಏನಿದೆ, ನಮ್ಮ ಭಾರತ ದೇಶದಲ್ಲಿ ಅತಿ ಹೆಚ್ಚು ಜೇಡುಗಳಿರೋ ದೇಶ ನಮ್ಮದು. ಹಾಗಾಗಿ ನಾವು ಈ ವಾರಾಂತ್ಯ ಏನು ಬರುತ್ತೆ ಇಲ್ಲಿ ಬಂದು ಬೇರೆ ಬೇರೆ ಪ್ಯಾಚ್ಗಳಲ್ಲಿ ಒಂದೊಂದ್ಸಲಿ ಡ್ರೈ ಡೆಸಿಡಸ್ ಕಾರ್ಡ್ಗಳು ಏನಿರುತ್ತೆ ಅಲ್ಲಿ ಹೋಗ್ತೀವಿ. ಕೆಲವೊಂದು ಕಡೆ ಈ ರೀತಿ ನಾವೀಗ ಏನು ಬಂದಿದ್ದೀವಿ, ಕೆರೆ ಪಕ್ಕದಲ್ಲಿರೋ ಈ ರೀತಿ ಪೊದೆಗಳು, ಇಲ್ಲಿ ಸುಮಾರು ಥರದ ವಿಭಿನ್ನವಾದ ಜೇಡ ನೋಡ್ಬೋದು. ಕೆಲವೊಂದು ನೈಟ್ ಹೊತ್ತಲ್ಲಿ ಆ್ಯಕ್ಟಿವ್ ಇರೋ ಜೇಡ ನೋಡ್ಬೋದು, ಕೆಲವೊಂದು ಡೇ ಹೊತ್ತಲ್ಲಿ ಆ್ಯಕ್ಟಿವ್ ಇರೋ ಜೇಡ ನೋಡ್ಬೋದು. ವಿಭಿನ್ನವಾದ ಜೇಡ ನೋಡಬೇಕು ಅಂದರೆ ನಾವು ವಿಭಿನ್ನವಾದ ಜಾಗಕ್ಕೆ ಹೋಗಬೇಕು, ವಿಭಿನ್ನವಾಗಿ ಪ್ರಯತ್ನ ಮಾಡಬೇಕು. ಹಾಗಾಗಿ ನಮ್ಮ ಈ ಪ್ರಯತ್ನ ವಾರಾಂತ್ಯದಲ್ಲಿ ಸ್ವಲ್ಪ ಜಾಸ್ತಿ ಇಟ್ಕೊಳ್ತೀವಿ.
ಮೂವತ್ತರಿಂದ ನಲವತ್ತು ಸಾವಿರ ವೆರೈಟಿ ಇದೆಯಾ ಜೇಡದಲ್ಲಿ? ಮೈ ಗಾಡ್, ಇಷ್ಟು ಜೇಡ ಬಲೆ ಎಣಿತಾವ? ನಾವು ಯಾಕಂದ್ರೆ ಜೇಡ ಅಂದ ತಕ್ಷಣ ಜೇಡರ ಬಲೆ ಅನ್ನೋದೇ ನಮ್ಮ ತಲೆಯಲ್ಲಿದೆ. ಈ ಎಲ್ಲ ಪ್ರಭೇದಗಳು ಬಲೆ ಎಣಿತಾವ? ಎಣೆಯೋದಾದ್ರೆ ಏನಕ್ಕೆ ಎಣಿತವೆ? ಒಂದು. ಎರಡನೇದು, ಬರೀ ಗಿಡಗಳು ಮರಗಳು ಅಥವಾ ಈ ಥರ ಪೊದೆಗಳಲ್ಲಷ್ಟೇ ಇರುತ್ತೆ ಅಥವಾ ಬೇರೆ ಬೇರೆ ವಾಸಸ್ಥಾನನೂ ಇದೆಯಾ ಅದಕ್ಕೆ? ಮತ್ತು ಜೇಡದ ಆಹಾರ ಕ್ರಮ ಏನು, ಅದು ಬೇಟೆಯಾಡೋ ರೀತಿ ಏನು? ಇದು ನಿಜಕ್ಕೂ ಹೊಸ್ತು ನಮಗೆ. ಇದನ್ನು ನೀವೇ ವಿವರಿಸ್ತಾ ಹೋಗಬೇಕು, ನಾವು ಕೇಳ್ತಾ ಹೋಗ್ತೀವಿ.
ಜೇಡ ಅಂದರೆ ನಮ್ಮ ಕಾನ್ಸೆಪ್ಟಲ್ಲಿ ಏನಿದೆ ಅಂದರೆ, ಜೇಡ ಅಂದರೆ ಬರೀ ಬಲೆ ಕಟ್ಟುತ್ತೆ, ಬಲೆ ಕಟ್ಟಿ ತನ್ನ ಪ್ರೇನ ಹಿಡಿದು ತಿನ್ನುತ್ತೆ ಅಂತ. ಅದು ಸತ್ಯನೂ ಹೌದು, ಸಮ್ಟೈಮ್ಸ್ ಸುಳ್ಳು ಹೌದು. ಯಾಕೆಂದರೆ ಪ್ರತಿ ಜೇಡನೂ ಬಲೆ ಬಿಡೋ ಅವಶ್ಯಕತೆ ಇಲ್ಲ. ಬೇಸಿಕಲಿ ಬಲೆ ಅಂದ್ರೆ ಏನು ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಜೇಡದ ಬಲೆ ಅದು ತನ್ನ ಬಾಡಿಯಿಂದ ತನ್ನ ಪ್ರೋಟೀನ್ನ ಯೂಸ್ ಮಾಡಿ ಒಂದು ಕೆಮಿಕಲ್ನ ರಿಲೀಸ್ ಮಾಡುತ್ತೆ. ಕೆಮಿಕಲ್ಲು ಒಂದು ಥ್ರೆಡ್ ಥರ ಮಾಡಿಕೊಂಡು ಬಲೆನ ಹೆಣೆಯುತ್ತೆ. ವಿಧ ವಿಧವಾದ ಬಲೆಗಳಿದೆ ನಿಮಗೆ. ಸರ್ಕಲ್ ಬಲೆ ನೋಡ್ಬೋದು, ಪೆಂಡುಲಾರ್ ಥರದ್ದು ನೋಡ್ಬೋದು, ಅಥವಾ ಊಜಿ ಥರದ್ದು ನೋಡ್ಬೋದು. ಇನ್ನೂ ಸರ್ಪ್ರೈಸಿಂಗ್ಲಿ ಕೆಲವೊಂದು ನಾವು ಯಾವ ರೀತಿ ಮೀನು ಹಿಡಿಯೋಕ್ಕೆ ಯಾವ ರೀತಿ ಹೆಣಿತೀವಲ್ಲ, ನೆಟ್ ಕಾಸ್ಟಿಂಗ್ ಸ್ಪೈಡರ್ ಅಂತ ಹೇಳ್ತಾರೆ, ಆ ರೀತಿ ಬಲೆಗಳಿರ್ಬೋದು. ಮತ್ತು ಸಾಮಾನ್ಯವಾಗಿ ನಮ್ಮನೆ ಹತ್ರ ನೋಡ್ಬೋದು, ಅದಕ್ಕೆ ಯಾವುದೇ ರೀತಿ ಪ್ಯಾಟರ್ನ್ ಇರಲ್ಲ, ಸುಮ್ಮ ಸುಮ್ಮನೆ ಒಂದು ಮೂಲೆಗಳಲ್ಲಿ ಕುರ್ಚುಲ್ ಕುರ್ಚುಲಾಗಿ ಇಷ್ಟಿಷ್ಟು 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 ಇರುತ್ತೆ. ಆ ರೀತಿ ಬಲೆಗಳು ಹೆಣೆಯುತ್ತೆ. ಬಲೆಗಳು ಸಾಮಾನ್ಯವಾಗಿ ಏನಕ್ಕೆ ಹೆಣೆಯುತ್ತೆ? ನೈಂಟಿ ಪರ್ಸೆಂಟು ತನ್ನ ಆಹಾರ ಹುಡ್ಕೋಕ್ಕೋಸ್ಕರ ಹಿಡಿಯುತ್ತೆ. ಅವು ಫಸ್ಟ್ ಅಬ್ಸರ್ವ್ ಮಾಡ್ತವೆ ತಮ್ಮ ಊಟ ಎಲ್ಲಿ ಸಿಗ್ಬೋದು ಅಂತ. ಆ ಆ ಜಾಗನ ಗುರ್ತಾಕೊಂಡು ಅಲ್ಲೊಂದು ಬಲೆ ಕಟ್ಟುತ್ತೆ. ಬಲೆ ಕಟ್ಟಿಬಿಟ್ಟು ರಾತ್ರಿನೋ ಅಥವಾ ಡೇಲೋ, ಕೆಲವೊಂದು ಜೇಡುಗಳು ಬೆಳಗ್ಗೆ ಹೊತ್ತು ಆ್ಯಕ್ಟಿವ್ ಇರುತ್ತೆ, ಕೆಲವೊಂದು ಜೇಡುಗಳು ನೈಟ್ ಹೊತ್ತು ಆ್ಯಕ್ಟಿವ್ ಇರುತ್ತೆ. ನೈಟ್ ಆ್ಯಕ್ಟಿವ್ ಇರೋ ಜೇಡುಗಳೆಲ್ಲ ನೈಟ್ ಓಡಾಡೋ ಕೀಟಗಳನ್ನ ಫೋಕಸ್ ಮಾಡುತ್ತೆ. ಬಲೆ ಹೆಣೆಯುತ್ತೆ, ಯಾವುದೋ ಒಂದು ಮೂಲೆಯಲ್ಲಿ ಹೋಗಿ ಕುತ್ಕೊಳ್ಳುತ್ತೆ, ಅದು ವೈಬ್ರೇಷನ್ನ ವೆಯ್ಟ್ ಮಾಡ್ತಾ ಇರುತ್ತೆ. ಯಾವ್ದಾದ್ರು ಒಂದು ಚಿಕ್ಕ ಕೀಟ, ಒಂದು ಚಿಕ್ಕ ಚಿಕ್ಕ ಪ್ರಾಣಿ ಏನೇ ಬಂದು ಸಿಗಾಕೊಂಡ್ರು ಇಮಿಡಿಯೇಟ್ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಅದು ವೆಬ್ಬಲ್ಲಿ ಅದು ಓಡಾಡೋಕ್ಕೆ ತುಂಬ ಈಸಿ.
ಕಂಪೇರ್ ಟು ಬೇರೆದು. ಹಿಡ್ದು ಇಮಿಡಿಯೇಟಾಗಿ ಬಂದು ಇನ್ನೂ ಎಕ್ಸ್ಟ್ರಾ ತನ್ನ ಬಲೆಯಿಂದ ಸುತ್ತಬಿಡುತ್ತೆ. ಅದನ್ನು ಮಮ್ಮಿಫೈಯಿಂಗ್ ಅಂತ ಹೇಳ್ತಾರೆ. ಆ ರೀತಿ ಸುತ್ತ ಕೆಡಕ್ತದೆ. ಈ ರೀತಿ ಮಾಡೋದು ಒಂದು ಒಂದು ಪ್ರಭೇದದ ಜೇಡಗಳು. ಇನ್ನೂ ಕೆಲವೊಂದು ಜೇಡ ಇದೆ, ತಮ್ಮ ಜೀವಿತಾವಧಿಲಿ ಒಂದು ಒಂದು ಥ್ರೆಡ್ ಸಿಲ್ಕನ್ನು ಕೂಡ ಅದು ಪ್ರೊಡ್ಯೂಸ್ ಮಾಡಲ್ಲ. ಏನು ಮಾಡುತ್ತೆ ಮತ್ತೆ ಅದು ಅಂದರೆ ಜಂಪ್ ಮಾಡುತ್ತೆ. ತನ್ನದೇನು ಸೈಜ್ ಇದೆ ಅದರಿಂದ ಇಪ್ಪತ್ತು ಮೂವತ್ತು ನಲವತ್ತು ಪಟ್ಟಷ್ಟು ಜಂಪ್ ಮಾಡಿ ಪ್ರೇನ ಕ್ಯಾಚ್ ಮಾಡುತ್ತೆ. ಎಲ್ಲ ಜೇಡುಗಳದ್ದು ಒಂದು ಯೂನಿಕ್ ಕ್ಯಾರೆಕ್ಟರ್ ಅಂದರೆ ಅದೊಂದು ಏನು ಸಾಮಾನ್ಯ ಗುಣ ಏನಿದೆ ಅಂದರೆ ಅದು ಔತ್ ಕುತ್ಕೊಳ್ಳುತ್ತೆ. ಫಾರ್ ಎಕ್ಸಾಂಪಲ್ ನಾವು ಏನೀಗ ಈ ರೀತಿ ಗ್ರೀನ್ ನೋಡ್ತಾ ಇದ್ದೀವಿ, ಹಸ್ರಲ್ಲಿ ಹಸ್ರಾಗಿ, ಅಥವಾ ಅದು ಅದಕ್ಕೆ ಬಣ್ಣ ಕೆಂಪಾಗಿದೆ, ಅದು ಮರದ ತೊಗಟೆಗಳಲ್ಲಿ, ಕಾಂಡಗಳಲ್ಲಿ ಅಥವಾ ಒಂದು ಚಿಕ್ಕ ಚಿಕ್ಕ ಕಡ್ಡಿಗಳಲ್ಲಿ ಹೋಗಿ ಕುತ್ಕೊಳ್ಳುತ್ತೆ. ಕೆಲವೊಂದು ಇನ್ನೊಂದು ಬೇರೆ ಕಲರ್, ಈಗ ಫಾರ್ ಎಕ್ಸಾಂಪಲ್ ತುಂಬ ಹಳದಿ ಇದೆ, ಅದು ಈಗ ಕ್ರಾಪ್ ಸ್ಪೈಡರ್ ಅಂತೀವಿ ಫಾರ್ ಎಕ್ಸಾಂಪಲ್. ಅದೇನು ಮಾಡುತ್ತೆ ಅಂದರೆ ಈ ಯೆಲ್ಲೋ ಕಲರ್ ಹೂಗಳಲ್ಲೇ ಹೋಗಿ ಕಾಯತ್ತೆ. ಅದ್ರದ್ದು ಮೇಯ್ನ್ ಫೋಕಸ್ಸು ದುಂಬಿಗಳು, ನೊಣಗಳು, ಈ ರೀತಿ ಯಾವುದು ಹೂವಿಗೆ ಅಟ್ರಾಕ್ಟ್ ಆಗುತ್ತೆ ಅದನ್ನು ಹಿಡಿಯುತ್ತೆ. ಅಲ್ಲಿ ಅದಕ್ಕೆ ಯಾವುದೇ ರೀತಿ ತಮ್ಮ ಬಲೆ ಅದು ಅವಶ್ಯಕತೆನೇ ಬರಲ್ಲ. ಆ ರೀತಿನೂ ಇದೆ ಬಲೆದು. ಸ್ಪೈಡರ್ ತನ್ನ ಊಟಕ್ಕಷ್ಟೇ ಹಿಡಿಯತ್ತೆ ಅನ್ನೋದು ಒಂದು ತಪ್ಪು ಕಲ್ಪನೆ. ಆ ಬಲೆಯಿಂದ ನಮ್ಗೆ ಎಷ್ಟು ಯೂಸ್ ಇದೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ನಾವೇನು ಜಸ್ಟ್ ಒಂದು ಮನೇಲಿ ಬಲೆ ಕಟ್ಟಿದೆ, ಪರ್ಕೆ ತಗೋ, ವಾರಕ್ಕೆ ಎರಡು ಸಲ ಗೂಡ್ಸು ಬಿಸಾಕು. ಮತ್ತು ನಾವು ಹಿಂಗೆ ಎಲ್ಲೋ ನಡ್ಕೊಂಡು ಹೋಗ್ತಾ ಇರ್ತೀವಿ, ಕಾಲ್ಗೊಂದಿಷ್ಟು ಸಿಕ್ಕಾಕೊಂತು, ಕಾರ್ಗೊಂದಿಷ್ಟು ಅಂಟ್ಕೊಂಡಿದೆ, ಬೈಕಿಗೆಲ್ಲೋ ವೆಬ್ ಬಿಟ್ಟಿದೆ, ಕ್ಲೀನ್ ಮಾಡ್ಕೊಳ್ಳೋದು ಇಷ್ಟೇ ನಮಗೆ ಗೊತ್ತು. ಆದರೆ ನಮ್ಮ ಪೂರ್ವಜರು, ನಮ್ಮ ಹಿರಿಯರು ಏನಿದ್ದಾರೆ ಅವ್ರಿಗೆ ಇದ್ದದ್ದು ತುಂಬ ನಾಲೆಡ್ಜ್ ಇತ್ತು ಬಲೆದು. ಅವರು ನೀವು ನಂಬಲ್ಲ, ಇದನ್ನ ಮೀನಿನ ಗಾಳಕ್ಕೆ ಯೂಸ್ ಮಾಡಿದ್ದಾರೆ. ದಾರ ಏನು ಬರುತ್ತೆ ಈ ಸಿಲ್ಕ್ನ ಪ್ರ ಯೂಸ್ ಮಾಡಿಕೊಂಡು ಗಾಳಕ್ಕೆ ಯೂಸ್ ಮಾಡಿದ್ದಾರೆ. ಕೆಲ್ ತುಂಬ ಗಟ್ಟಿ ಇರುತ್ತೆ.
ಅಷ್ಟು ಗಟ್ಟಿ ಇರುತ್ತಾ?
ನೀವು ನಂಬಲ್ಲ, ಈಗ ಆಧುನಿಕ ಯುಗದಲ್ಲಿ ಬುಲೆಟ್ ಪ್ರೂಫ್ ಜಾಕೆಟ್ ಮಾಡ್ತಾರೆ ಅಂತ ನಂಬ್ತೀರಾ ನೀವು?
ಹ್ಮ್ ಹ್ಮ್
ಕರೆಕ್ಟಾಗಿರೋ ಸಿಲ್ಕ್ನ ಒಂದಕ್ಕೊಂದು ಥ್ರೆಡ್ ಮಾಡಿ ನಿಲ್ಸಿದ್ರೆ ಟ್ರಕ್ನ ನೀವು ನಿಲ್ಲಿಸ್ಬೋದು, ಅಷ್ಟು ಪವರ್ಫುಲ್ ಆಗಿರುತ್ತೆ.
ಹ್ಮ್
ಆಮೇಲೆ ಬರೀ ಅಷ್ಟಕ್ಕೆ ನಿಂತಿಲ್ಲ, ಈಗ ಆಧುನಿಕ ಯುಗದಲ್ಲಿ ಏನು ಮಾಡಿದ್ದಾರೆ, ಈ ಬಲೆದು ಕೆಮಿಕಲ್ಸ್ ಏನು ಯೂಸ್ ಮಾಡ್ತಾ ಇದೆಯಲ್ಲ, ಈ ಕೆಮಿಕಲ್ನ ಯೂಸ್ ಮಾಡಿ maximum number of medicines create ಮಾಡ್ತಾ ಇದ್ದಾರೆ. ಮೆಡಿಸಿನ್ ಲೋಕದಲ್ಲಿ ಅದ್ಭುತ ಕಾರ್ಯ ನಡೀತಾ ಇದೆ ಈ ಬಲೆಗಳ ಮೇಲೆ. ಆ ಬಲೆಗಳು ಕಟ್ಟೋದೇ ಒಂದು ರೋಚಕ. ಆಲ್ಮೋಸ್ಟ್ ನೀವೆಲ್ಲ ನೋಡಿರ್ತೀರಾ. ಬರೀ ನಮ್ಗೆ ಏನು ಗೊತ್ತು ಬಲೆ ಅಂದರೆ ದೊಡ್ಡ ಬಲೆ ಇದ್ರಷ್ಟೇ ಬಲೆ, ಆಮೇಲೆ ಪಿಕ್ಚರ್ಗಳಲ್ಲಿ ತೋರ್ಸಂಗೆ ಅದ್ರ ಮೇಲೆ ಒಂದು ಮುತ್ತು ಜೋಡಿಸ್ದಂಗೆ ನೀರಿರತ್ತೆ ಅಷ್ಟೇ ಅಲ್ಲ ಬಲೆ. ಬಲೆ ಅಂದರೆ ನಿಮ್ಗೆ ಕಣ್ಣಿಗೆ ಕಾಣಕ್ಕಾಗಲ್ಲ, ನೀವು ನಂಬಕ್ಕಾಗಲ್ಲ, ಆ ರೀತಿ ಬಲೆ ಎಣಿಯುತ್ತೆ. ಆಮೇಲೆ ಆ ಬಲೆನ ಅದನ್ನು ವೇಸ್ಟು ಮಾಡಲ್ಲ. ಫಾರ್ ಎಕ್ಸಾಂಪಲ್ ನೈಟೆಲ್ಲ ಕಟ್ಟಿರುತ್ತೆ ಒಂದು ಬಲೆ, ಅದಕ್ಕೆ ಸಫಿಷಿಯಂಟ್ ಆಹಾರ ಸಿಕ್ತು, ಓಕೆ, ಆಹಾರನ ತಿನ್ನುತ್ತೆ, ಅದನ್ನ ಬಿಟ್ಟು ಹೋಗುತ್ತೆ. ಅಕಸ್ಮಾತ್ ಒಂದು ವ್ಯರ್ಥ ಪ್ರಯತ್ನ ಆಯಿತು, ಇವಾಗ ನಾವು ಕ್ರಾಪ್ ಹಾಕಿದೀವಿ, ಕ್ರಾಪ್ ಬಂದಿಲ್ಲ, ಏನು ಮಾಡಬೇಕು? ಅದನ್ನ ತೆಗೆದು ನಾವು ಹಸುಗೋ ಏನಕ್ಕೋ ಒಂದು ಯೂಸ್ ಮಾಡ್ತೀವಲ್ಲ, ಅದೇ ಥರ ಆ ಬಲೆನ ಮತ್ತೆ ಅದನ್ನೇ ಕನ್ಸ್ಯೂಮ್ ಮಾಡುತ್ತೆ. ಪ್ರೋಟೀನ್ನ ವೇಸ್ಟ್ ಮಾಡೋಕ್ಕೆ ಇಷ್ಟಪಡಲ್ಲ, ಅದನ್ನೇ ಮತ್ತೆ ಕನ್ಸ್ಯೂಮ್ ಮಾಡಿ ಮತ್ತೆ ವೆಯ್ಟ್ ಮಾಡುತ್ತೆ, ಮತ್ತೊಂದ್ಸಲಿ ಬಲೆ ಹೆಣೆಯುತ್ತೆ, ಮತ್ತೆ ಪ್ರಯತ್ನ ಅದೇ ಥರ ನಿರಂತರ ಕಂಟಿನ್ಯೂ ಆಗುತ್ತೆ.
ಬಟ್ ಮನೇಲಿರೋ ಜೇಡುಗಳು ತಿನ್ನಲ್ಲ ಅಲ್ವಾ ಅದನ್ನ, ವೆಬ್ನ ವಾಪಸ್ಸು?
ಹಾಂ, ನಾನು ಅದನ್ನೇ ಈಗ ಹೇಳಕ್ ಹೊರಟಿದ್ದು. ಬಲೆನ ವಾಪಸ್ ತಿನ್ನಂಥ ಜೇಡ ಪ್ರಭೇದ ಕೆಲವಾದರೆ ತಿಂದನೇ ಇರೋ ಕ- ಪ್ರಭೇದನೂ ಸಾವಿರಾರು ಇದೆ. ನಾನು ಹೇಳ್ದಂಗೆ ನಿಮಗೆ ನಲವತ್ತು ಸಾವಿರ ಜೇಡ ಇದೆ. ಅದ್ರಲ್ಲಿ ನಿಮಗೆ ತರೆಹವಾರಿ ನೋಡ್ಬೋದು. ನಾನು ಹೇಳ್ದೆ ನಿಮಗೆ ಗಾಳಿಲಿರ್ಬೋದು, ನೀರಲ್ಲಿರ್ಬೋದು, ಭೂಮಿಲಿರ್ಬೋದು. ಚಿಕ್ಕ ನೀವು ಎಷ್ಟು ಚಿಕ್ಕದು ಅಂದರೆ ನೀವು ಅಡುಗೆ ಮನೆ ಡಬ್ಬ ತೆಗೆದ್ರೆ ಅದ್ರೊಳಗೂ ಇರೋ ಚಾನ್ಸಸ್ ಇರುತ್ತೆ. ಇಂಥ ಕಡೆ ಇದೆ, ಇಂಥ ಕಡೆ ಇಲ್ಲ ಅಂತ ಹೇಳಂಗಿಲ್ಲ. ಅಷ್ಟು ಆ, ಪ್ರಭೇದದ ಜೇಡಗಳಿದೆ, ಅಷ್ಟು ಪ್ರಭೇದದ ವಿಶಿಷ್ಟಗಳಿದೆ.
ಸೊ ಈಗ ನೀರಲ್ಲಿ, ಗಾಳಿನಲ್ಲಿ ಅಂತಂದ್ರೆ ಹೆಂಗೆ, ನೀರಲ್ಲಿ ಹೆಂಗಿರುತ್ತೆ ಅದು?
ಹಾಂ, ನೀರಲ್ಲಿ ಹೇಗಿರುತ್ತೆ ಅಂದರೆ ಸ್ಟ್ರೈಡರ್ಸ್ ಅಂತಾರೆ. ಅಂದರೆ ಚಿಕ್ಕ ಚಿಕ್ಕ ಸ್ಪೈಡರ್ಸ್ ಇರುತ್ತೆ, ಅದು ನೀರ್ ಮೇಲೆ ವಾಸಸ್ಥಾನ ಆಗಿರುತ್ತೆ. ಇನ್ನೊಂದು ಬಹು ವಿಶೇಷವಾಗಿರೋದು ನಾನು ನೋಡಿರೋದು ಫಿಶ್ ಕ್ಯಾಚಿಂಗ್ ಸ್ಪೈಡರ್ಸು ಕೂಡ ಇದೆ. ನೀವು ನಂಬಕ್ಕಾಗಲ್ಲ, ಒಂದು ಸ್ಪೈಡರು ಫಿಶ್ ಹಂಟ್ ಮಾಡುತ್ತೆ. ಫಿಶ್ ಹಂಟ್ ಮಾಡಿ ಫಿಶ್ನ ತಿಂದು ಬದುಕತ್ತೆ. ಆ್ಯಕ್ಚುಲಿ ತಿನ್ನೋದು ಅಂದರೆ ಮೇಯ್ನಾಗೆ ನಾವು ಏನು ಅನ್ಕೊಂತೀವಿ, ಹುಲಿನೋ ಪ್ರಾಣಿನೋ ಪಕ್ಷಿನೋ ನಾವುಗಳು ತಿನ್ನೋದು ಅಂದರೆ ಫುಲ್ ತಿನ್ನೋದು, ಬಿಸಾಕೋದು. ಜೇಡ್ಗಳು ಯೂಶ್ವಲಿ ಹಾಗೆ ಮಾಡಲ್ಲ. ಜೇಡದ್ದು ನೇಚರ್ ಏನು ಅಂದರೆ ತಮ್ಮ ಅನುಕೂಲಕ್ಕೆ ತಕ್ಕನಾಗಿರೋ ಥರ ಫಸ್ಟು ಔತ್ ಕೂತ್ಕೊಳ್ತವೆ. ಛದ್ಮವೇಷಧಾರಿಗಳು ಅಂತ ಹೇಳ್ತಾರೆ. ಅಂದರೆ ಔಸ್ಕೊಳ್ಳುತ್ತೆ ಫಸ್ಟು, ಕೆಮಫ್ಲಾಜ್ ಆಗುತ್ತೆ. ಅದಾದಮೇಲೆ ಪ್ರೇ ತನ್ನ ಹತ್ರಕ್ಕೆ ಬರೋ ಗಂಟ ಕಾಯುತ್ತೆ. ಅದಾದ್ಮೇಲೆ ಕ್ಯಾಚ್ ಮಾಡುತ್ತೆ. ಕೆಲವೊಂದು ಬಲೆ ಹೆಣೆಯುತ್ತೆ, ಕೆಲವೊಂದು ಗಟ್ಟಿಯ ಗ್ರಿಪ್ಪಲ್ಲಿ ಹಿಡ್ಕೊಳ್ಳುತ್ತೆ. ಹಿಡ್ಕೊಂಡಾದ್ಮೇಲೆ ತನ್ನ ಕೋರೆ ಮುಖಾಂತರ ಅದು ಒಳಗೆ ನೀಡಲ್ ಥರ ಇರುತ್ತೆ ತನ್ನ ಬಾಯಿ, ಅದು ಒಳಗೆ ಚುಚ್ಚಿ ಕೆಮಿಕಲ್ಸ್ನ ಪ್ರೊಡ್ಯೂಸ್ ಮಾಡಿಬಿಡುತ್ತೆ. ಫುಲ್ ಬಾಡಿ ಆರ್ಗನ್ಸ್ ಏನಿದೆ ಅಂಗಾಂಗಗಳನ್ನ ದ್ರವೀಕರಿಸೋಂಥ ಕೆಮಿಕಲ್, ತುಂಬ ಅದ್ಭುತವಾದ ಕೆಮಿಕಲ್. ಅದ್ರ ಮೇಲೂ ಮತ್ತೆ ಮೆಡಿಸಿನ್ ರಿಸರ್ಚ್ ನಡೀತಾ ಇದೆ. ಅದು ದ್ರವೀಕರಿಸ ಮೆಡಿಸಿನ್ ಬಿಟ್ಟು ಹಿಡ್ಕೊಂಡು ಕುತ್ಕೊಂಡ್ಬಿಡುತ್ತೆ. ಆ ಫ್ಯೂ ಸೆಕೆಂಡ್ಸಲ್ಲಿ ಅದು ಟ್ರಾಂಕ್ಯುಲೈಸ್ ಆಗುತ್ತೆ. ಅಂದರೆ ಜ್ಞಾನ ತಪ್ಪುತ್ತೆ. ಜ್ಞಾನ ತಪ್ಪಾದ್ಮೇಲೆ ಆ ಒಳಗಡೆ ಇರೋ ಅಂಗಾಂಗಗಳೆಲ್ಲ ಕರ್ಗಕ್ಕೆ ಶುರು ಆಗುತ್ತೆ. ಒಳಗಡೆನೆ ಏನು ಅನ್ಬೋದು, ಒಂದು ಮಿಕ್ಸಿಯಲ್ಲಿ ರುಬ್ದಂಗೆ ಅದ್ರದ್ದು ಕಿಡ್ನಿ, ಕಣ್ಣು, ಕರುಳು ಎಲ್ಲ ರುಬ್ಬಿಡುತ್ತೆ.
ಹ್ಮ್
ಫೈನಲಿ ಅದಕ್ಕೊಂದು ಜ್ಯೂಸ್ ಫಾರ್ಮ್ ಆಗುತ್ತೆ. ಮತ್ತು ಅದೇ ಸ್ಟ್ರಾ ಮುಖಾಂತರ ಚೆನ್ನಾಗಿ ಹೀರುತ್ತೆ. ಚೆನ್ನಾಗಿ ಹೀರಿ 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 ಅಲ್ಲೇ ಬಿಸಾಕುತ್ತೆ. ಆ ಬಿಸಾಕಿರೋದನ್ನ ಎತ್ತಿ ನೀವು ನೋಡಿದ್ರೆ, ಫಾರ್ ಎಕ್ಸಾಂಪಲ್ ಮಿಡತೆನ ಹಂಟ್ ಮಾಡಿದೆ ಅಂತ ಅನ್ಕೊಳ್ಳೋಣ, ಬೇಟೆ ಆಡಿದೆ. ಆ ಮಿಡತೆನ ಹಿಡ್ಕೊಂಡು ನೋಡಿದ್ರೆ ಮಿಡತೆ ಥರನೇ ಕಾಣುತ್ತೆ. ಬಟ್ ಮಿಡತೆ ಒಂದು ಫಾರ್ ಎಕ್ಸಾಂಪಲ್ ಐದು ಗ್ರಾಮ್ ಇತ್ತು ಅಂದರೆ ಅದು ಪಾಯಿಂಟ್ ಫೈವ್ ಗ್ರಾಮು ಇರಲ್ಲ. ಏನಕ್ಕೆ ಅಂದರೆ ಅದರಲ್ಲಿರೋ ಅಂಗಾಂಗಗಳೆಲ್ಲ ದ್ರವೀಕರಿಸೋಗಿರುತ್ತೆ. ಬರೀ ಎಕ್ಸೋಸ್ಕೆಲಿಟನ್ ಅಂತಾರೆ, ಮೇಲ್ ಮೇಲ್ಪದರ ನೋಡೋಕ್ಕಷ್ಟೇ ಏನಿದೆ ಅದು ಬಿಟ್ಟು ಒಳಗಡೆ ಇರೋದೆಲ್ಲ ಹೀರಿರುತ್ತೆ.
ಶಶಿ, ಆ, ನಾನು ನಿಮ್ಮ ಜೊತೆ ವೈಲ್ಡ್ ಲೈಫ್ ಫೋಟೋಗ್ರಫಿಗೆ ಬಂದಿದ್ದೀನಿ, ಸುಮಾರು ಸರಿ ಓಡಾಡಿದ್ದೀವಿ. ಹುಲಿ ತೆಗಿತೀರಿ, ಚಿರತೆ ಫೋಟೋ ತೆಗ್ದಿದ್ದೀರಿ, ಆನೆ ಫೋಟೋ ತೆಗ್ದಿದ್ದೀರಿ, ನವಿಲು ಹಾವು ಎಲ್ಲ ತೆಗ್ದಿದ್ದೀರಿ. ನಾನು ಒಂದು ನಿಮ್ಮ ಹತ್ರ ಗಮನಿಸಿದ್ದೇನು ಅಂದ್ರೆ, ಉಳಿದವರೆಲ್ಲ ಹುಲಿ ಫೋಟೋ ತೆಗಿತಾ ಹುಲಿ ಬಗ್ಗೆ ಕತೆ ಹೇಳ್ತಾ ಇದ್ರೆ, ನೀವು ಹುಲಿ ಫೋಟೋ ತೆಗಿತಾನೆ ಜೇಡದ ಕತೆ ಹೇಳ್ತಾ ಇರ್ತೀರಿ. ಏನಿದು ಜೇಡದ ವಿಶೇಷ? ಯಾಕೆ ನಿಮ್ಗೆ ಜೇಡದ ಬಗ್ಗೆ ಇಷ್ಟೊಂದು ಆಕರ್ಷಣೆ?
ನಾನು ವಿಭಿನ್ನವಾಗಿರೋ ಫೋಟೋಗ್ರಫಿ ಜನರನ್ನು ಟ್ರೈ ಮಾಡಿದ್ದೀನಿ. ನೀವು ಹೇಳ್ದಂಗೆ ನಾನು wildlife photography, macro photography, astro photography ಎಲ್ಲ ಮಾಡಿದ್ದೀನಿ. ನನಗೆ ತುಂಬ ಮನಸ್ಸಿಗೆ ಮುಟ್ಟಂಥದ್ದೇ ಈ macro photography, ಅದರಲ್ಲೂ ಸ್ಪೆಷಲಿ ಈ ಜೇಡದ ಬಗ್ಗೆ. ನಾನು ನಿಮ್ಮ ನಾನು ನೀವು ತುಂಬ ಸಲ ಸಫಾರಿಗಳಿಗೆ ಹೋಗಿದ್ದೀವಿ, ಕಾಡುಗಳು ಅಡ್ಡಾಡಿದ್ದೀವಿ, ಟ್ರೆಕ್ಕಿಂಗ್ ಮಾಡಿದ್ದೀವಿ. ಅಲ್ಲೆಲ್ಲ ನಾನು ಜಾಸ್ತಿ ಮಾತಾಡೋದೇ ಜೇಡ್ಗಳ ಬಗ್ಗೆ. ಏನಕ್ಕಪ್ಪ ಜೇಡ್ಗಳ ಬಗ್ಗೆ ನಾನು ಜಾಸ್ತಿ ಮಾತಾಡ್ತೀನಿ ಅಂದರೆ ಅರಿವು ಕಮ್ಮಿ ಸರ್. ಆ್ಯಕ್ಚುಲಿ ತುಂಬ ಜನ ಏನಂತಾರೆ, ಪ್ರಕೃತಿಲಿ ನಾವು ಮನುಷ್ಯನ ಕೊಡುಗೆ ತುಂಬ ಕಮ್ಮಿ. ನಾವು ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡೋದೇನು, ಸರ್ ಅದು ಉಳಿಸಿ, ಸರ್ ಇದು ಉಳಿಸಿ, ನೀವು ಬೆಳೆಸಿ ಅಂತ ಏನು ಹೇಳ್ತಾ ಇಲ್ಲ, ಉಳಿಸಿ ಅಂತ ಹೇಳ್ತಾ ಇದ್ದೀವಿ. ಮ್ಯಾಕ್ಸಿಮಮ್ ಜನ ಆಲ್ರೆಡಿ ತುಂಬ ಕೆಲಸ ಮಾಡ್ತಾ ಇದ್ದಾರೆ. ಏನಂತ, ಹುಲಿ ಉಳಿಸಿ, ಸೇವ್ ಟೈಗರ್, ಹಾವನ್ನ ಕೊಲ್ಬೇಡಿ, ಹಾವು ಉಳಿಸಿ, ಸಸಿ ನೆಡಿ, ಪ್ರಕೃತಿನ ಕಾಪಾಡಿ, ಯಾವುದು ಪೊದೆಗಳನ್ನ ಕಡಿಯಕ್ಕೆ ಹೋಗ್ಬೇಡಿ, ಈ ರೀತಿ ಹೇಳ್ತಾರೆ. ಯಾರು ಜೇಡ ಉಳಿಸಿ ಅಂತ ಹೇಳಿಲ್ಲ. ಆ ಜನರನ್ನ ನಾನು ಫೋಕಸ್ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಜೇಡ ಉಳಿಬೇಕು. ಜೇಡ ಏನಕ್ಕೆ ಉಳಿಬೇಕು? ಏನಕ್ಕಪ್ಪ ಜೇಡ ಬೇಕು? ಸಿಂಪಲ್ ಆಗಿರೋ ಒಂದೊಂದು ಚಿಕ್ಕ ಜೇಡನ ಉಳ್ಸೋಕ್ಕೆ, ಜೇಡ ನಾವೇನು ಉಳ್ಸೋದೈತೆ, ಅದು ಬರೀ ಇರಿಟೇಟ್ ಮಾಡುತ್ತೆ, ಮನೆಯಲ್ಲಿ ಅಲ್ಲಿ ಕಸ ಕಟ್ಟುತ್ತೆ, ಅಷ್ಟೇ ನಮಗೆ ಗೊತ್ತು. ವಾರಕ್ಕೆ ಎರಡು ಸಲ ಜಾಡು ಮಾಡು, ಬಿಸಾಕು, ಯಾವುದೋ ಒಂದು ಬೈಕಲ್ಲಿ ಎಲ್ಲೋ ಸಿಕ್ಕಾಕೊಂಡಿರುತ್ತೆ ತೆಗ್ದಾಕು, ನಡ್ಕೊಂಡು ಹೋಗ್ಬೇಕಾದ್ರೆ ಮಖಕ್ಕೆಲ್ಲ ಸಿಕ್ಕಾಕೊಳ್ಳುತ್ತೆ, ಇರಿಟೇಷನ್ ಅಂತ ಅಷ್ಟೇ ನಾವು ಅಂದ್ಕೊಂಡಿದ್ದೀವಿ. ಅದು ತುಂಬ ತಪ್ಪು ಕಲ್ಪನೆ. ಇಡೀ ಪ್ರಪಂಚದಲ್ಲಿ ನಾವೊಂದು ಏಳ್ನೂರು ಎಂಟುನೂರು ಕೋಟಿ ಜನ ಇರ್ಬೋದು. ನಾವೆಲ್ಲ ಸೇರಿ ಒಂದು ನೂರರಿಂದ ಇನ್ನೂರು ಟನ್ ಮೆಟ್ರಿಕ್ ಟನ್ನಷ್ಟು ಫುಡ್ ಕನ್ಸ್ಯೂಮ್ ಮಾಡ್ತೀವಿ, ಅಂದರೆ ಆಹಾರ ತಗೊಳ್ತೀವಿ ನಾವೆಲ್ಲ ಸೇರಿ. ನಾವು ಎಷ್ಟು, ನಾವು ಒಂದ್ಸಲಿ ಕಾಲು ಕೆ ಜಿ, ಅರ್ಧ ಕೆ ಜಿ, ಒಂದು ಕೆ ಜಿ ಊಟ ಮಾಡ್ತೀವಿ, ಮೂರೊತ್ತು ತಿಂತೀವಿ. ಅದೇ ಥರ ಸೇಮ್ ಇದೇ ಪ್ರಪಂಚದಲ್ಲಿ ನಮ್ಮ ಕಣ್ಣಿಗೆ ಕಾಣ್ದನೇ ಇರೋ ಜೇಡ, ನೀವು ನಂಬಲ್ಲ, ನಾನ್ನೂರರಿಂದ ಎಂಟುನೂರು ಮಿಲಿಯನ್ ಮೆಟ್ರಿಕ್ ಟನ್ನಷ್ಟು ಊಟ ಮಾಡುತ್ತೆ ಆಹಾರ.
ಹ್ಮ್
ನೀವು ನಂಬಕ್ಕಾಗಲ್ಲ. ಅಷ್ಟಕ್ಕೊಂದು ಫುಡ್ಡು ಅದು ತಿನ್ನೋದು ಕೀಟಗಳು ಚಿಕ್ಕ ಚಿಕ್ಕದು. ನೀವು ಅನ್ಕೊಳ್ಬೋದು ಇವನು ಯಾರು ನಾನು ಡಬ್ಬಲ್ ತಿಂತಾ ಇದೆ ಅಂತ ಜೇಡನ್ ಉಳಿಸಿ ಅಂತಾನಲ್ಲ ಅಂತ ಅನ್ಕೊಳ್ಬೇಡಿ. ಅವು ತಿನ್ನೋದು ಎಂಥವನ್ನ, ಚಿಕ್ಕ ಚಿಕ್ಕ ಕೀಟಗಳನ್ನ, ನೊಣಗಳನ್ನ, ಮಿಡತೆಗಳನ್ನ, ನಮ್ಮ ಈ ಅಗ್ರಿಕಲ್ಚರ್ ಕ್ರಾಪ್ಗೆ ಏನೇನು ಕೆಟ್ಟದ್ದು ಮಾಡುತ್ತೋ, ಅಂದರೆ ಏನೇನು ಕೀಟಗಳು ಈ ಕಾಂಡಗಳನ್ನ ತಿನ್ನದೆ ಹಾಳು ಮಾಡೋದು, ಅಥವಾ ತಮ್ಮ ಪೌಡ್ರುಗಳನ್ನ ಹಾಕಿ ನಮ್ಮ ಅಗ್ರಿಕಲ್ಚರಲ್ಲೆಲ್ಲ ಹಾಳು ಮಾಡೋದು, ನೈಟ್ ಹೊತ್ತು ನಮಗೆ ಸೊಳ್ಳೆಗಳು, ನೊಣಗಳು, ಏನೇನು ಈ ಪ್ರಕೃತಿಗೆ ಇದಂತರ ಆಹಾರ ಸರಪಳಿ, ಅದು ಬೇಕು ಇದು ಬೇಕು. ಜೇಡದ್ದು ಪ್ರಾಮುಖ್ಯತೆ ತುಂಬ ಎತ್ತರವಾಗಿದೆ. ಅಂದರೆ ನಾನು ನಿಮ್ಗೆ ಹೇಳ್ದಂಗೆ ಎಂಟುನೂರು ಮಿಲಿಯನ್ ಮೆಟ್ರಿಕ್ ಟನ್ ಅಂದರೆ ನೀವು ಇಮ್ಯಾಜಿನೂ ಮಾಡೋಕ್ಕಾಗಲ್ಲ. ಅಂದರೆ ನಮಗೆ ಗೊತ್ತಿಲ್ದನೇ ಇರಂಗೆ, ನಾವೇನು ಇನ್ವೆಸ್ಟ್ ಮಾಡ್ದೇ ಇರಂಗೆ ಪ್ರಕೃತಿ ಇಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಾ ಇದೆ. ಅದು ನಾವು ಮಾಡಬೇಕಾಗಿರೋ ಕೊಡುಗೆ ಏನು? ಜಸ್ಟ್ ಜೇಡನ ಉಳಿಸ್ಬೇಕು. ನೀವು ಫಿಫ್ಟಿ ಪರ್ಸೆಂಟ್ ನೀವು ಈಗ ಫಾರ್ ಎಕ್ಸಾಂಪಲ್ ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂತ ಹೇಳ್ತಾರೆ. ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂದ್ರೆ ಏನು? ನ್ಯಾಚುರಲ್ ಆಗಿ ಇರಕ್ಕೆ ಬಿಡೋದು. ನ್ಯಾಚುರಲ್ ಆಗಿ ಇರಕ್ಕೆ ಬಿಡೋದು ಅಂದ್ರೆ ಏನು? ಪ್ರಕೃತಿ ಯಾವ ರೀತಿ ತನ್ನ ಆಹಾರ ಕೊಡಬೇಕು ಅಂತ ಅದು ಪ್ಲ್ಯಾನ್ ಮಾಡಿದೆ, ಆ ರೀತಿ ಇರಕ್ಕೆ ಬಿಡಬೇಕು. ಆವಾಗ ಕೀಟಗಳನ್ನ ಭಕ್ಷಿಸೋಕ್ಕೆ ಕಪ್ಪೆಗಳು, ಈ ರೀತಿ ಜೇಡುಗಳು, ಮಿಂಚುಳುಗಳನ್ನ ಅದು ಸೃಷ್ಟಿ ಮಾಡಿದೆ. ನಾವೇನು ಮಾಡ್ತಾ ಇದ್ದೀವಿ, ಅದನ್ನೆಲ್ಲ ಕೊಲ್ತಾ ಬರ್ತಾ ಇದ್ದೀವಿ, ಸಿಂಪಡಣೆ ಮಾಡಿಕೊಂಡು ನಾವು ವಿಷ ಕನ್ಸ್ಯೂಮ್ ಮಾಡ್ತಾ ಹೋಗ್ತಾ ಇದ್ದೀವಿ. ಈಗ ಫಾರ್ ಎಕ್ಸಾಂಪಲ್ಲು ಹುಲಿ ಉಳ್ಸಪ್ಪ ಅಂತ ನಾವು ಕಾಡಂಚು ಜನಕ್ಕೆ ಹೇಳ್ತೀವಿ. ಆ ಹುಲಿ ಬಂದು ಮನೆಗೆ ಅಟ್ಯಾಕ್ ಮಾಡುತ್ತೆ, ಮ್ಯಾನ್ ಈಟರ್ ಆಗಿರುತ್ತೆ. ಅವ್ರಿಗೆ ಕೇಳೋ ಕ್ವಶನ್ಗೆ ನಮ್ಮ ಹತ್ರ ಆನ್ಸರೇ ಇರಲ್ಲ. ಈಗ ಒಂದು ಮಂಡ್ಲದಾವು ಮನೆಗೆ ಸೇರ್ಕೊಂಡಿರುತ್ತೆ, ಹಾವು ಉಳ್ಸಿ ಅಂತೀವಿ, ಮನೇಲಿ ಮಕ್ಳು ಇರ್ತಾರೆ, ಯಾವುದೇ ಕಾರಣಕ್ಕೂ ನೀವು ಅಪ್ರೋಚ್ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಅದರಿಂದ ಮಿನಿಮಮ್ ಹಾರ್ಮಾರು ಇದೆ.
ವರ್ಷಕ್ಕೆ ಇಷ್ಟು ಕಡ್ತಕ್ಕೊಳಗಾಗಿದ್ದಾರೆ, ವರ್ಷಕ್ಕೆ ಆನೆ ಇಷ್ಟು ತುಳಿತು, ಏನೋ ಒಂದು ಹೇಳ್ಬೋದು. ಒಂದು ಹೇಳಿ ನೀವು ಎಕ್ಸಾಂಪಲ್, ಜೇಡದಿಂದ ನನಗಿಂತ ತೊಂದರೆ ಆಗಿದೆಯಪ್ಪ.
ಏ, ವಿಷಕಾರಿ ಜೇಡ ಇದೆ ಅಂತ ಹೇಳ್ತಾರಲ್ಲ.
ಅದೇ ಅದೇ ದೊಡ್ಡ ತಪ್ಪು ಕಲ್ಪನೆ ಸರ್. ನಮ್ಮ ಭಾರತ ದೇಶ ನೀವು ಪೂರ್ತಿ ಸುತ್ಕೊಂಡು ಬಂದು ಒಂದೇ ಒಂದು ಜೇಡದಲ್ಲೂ ವಿಷದ ಅಂಶ ಇಲ್ಲ. ಎಲ್ಲೋ ಅಮೆಝಾನ್ ಕಾಡುಗಳಲ್ಲಿ ವಿಷಯುಕ್ತ ಜೇಡಗಳಿದೆ, ಅದ್ರ ಮೇಲೆ ಇನ್ನೂ ರಿಸರ್ಚ್ ನಡೀತಾ ಇದೆ. ಅದು ಮನುಷ್ಯನ್ ಕೊಲ್ಲಷ್ಟು ಕೇಪಬಲ್ ಇದೆಯಾ, ಅದು ಇನ್ನೂ ಪ್ರೂವ್ ಆಗಿಲ್ಲ. ಹಂಗಾಗಿ ನಾವು ಜೇಡ್ಗಳಿಂದ ಯಾವುದೇ ವಿಷಯುಕ್ತ ಇಲ್ಲ. ಹಂಗಾಗಿ ಜೇಡ್ಗಳು ನಮ್ಗೆ ಹಾರ್ಮ್ ಮಾಡೋದಕ್ಕಿಂತ ಬೆನಿಫಿಟ್ ಮಾಡೋದು ತೌಸಂಡ್ ಟೈಮ್ಸ್ ಜಾಸ್ತಿ. ನಾವು ಅನ್ಕೊಳ್ಳೋದೇನು, ಜೇಡದಿಂದ ನಮ್ ಅದು ಮಿನಿಮಮ್ ಇರಿಟೇಷನ್ ಅಂತ ಹೇಳಿದ್ನಲ್ಲ, ನಿಮ್ಗೆ ಮುಖಕ್ಕೆ ಸಿಗಾಕೊಳ್ಳೋದು, ಆ ಮನೆ ಸ್ವಲ್ಪ ಗಲೀಜು ಕಾಣತ್ತೆ ಅಂತ ಅನ್ಸುತ್ತೆ ಅಷ್ಟೇನೆ.
ಹಾ, ಅದ್ರ ವೆಬ್
ಅದೇ ಅದರಿಂದ ನಮಗೆ ಅತಿ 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 ಉಪಯೋಗಗಳಿದೆ.
ಕಚ್ಚುತ್ತ ಜೇಡ ಮನುಷ್ಯನಿಗೇನಾದ್ರು?
ಮನುಷ್ಯನಿಗೆ ಹೌದು, ವುಡ್ ಸ್ಪೈಡರ್ಸ್ ಕೆಲವೊಂದು ದಪ್ಪಗಾತ್ರದ ಜೇಡುಗಳಿದೆ. ತೊಂಬತ್ತೊಂಬತ್ತು ಭಾಗ ಜೇಡುಗಳು ನಮ್ಮಿಂದ ಓಡಕ್ಕೆ ನೋಡುತ್ತೆ. ಅದು ಅದು ಕೆಲಸ ಮಾಡ್ಕೊಂಡಿರುತ್ತೆ, ಅದ್ರದ್ದು ಏನಿದೆ ಪ್ರಕೃತಿ ಕ್ಲೀನ್ ಮಾಡೋ ಕೆಲಸ ಅದು ಮಾಡ್ತಾ ಇರುತ್ತೆ. ಅದಕ್ಕೆ ತುಂಬಾ ತೀರಾ ಹತ್ರಕ್ಕೆ ಹೋದಾಗ ಇರಿಟೇಟ್ ಮಾಡಿದಾಗ ಕಚ್ಬೋದು. ಕಚ್ಚೋದೇನಾಗುತ್ತೆ, ಸೊಳ್ಳೆ ಕಚ್ಚುತ್ತಲ್ವ, ಅಷ್ಟೇ, ಒರೆಸ್ಕೊಳ್ಬೇಕಷ್ಟೆ.
ಹ್ಮ್
ಅದೇ ಯಾವುದೇ ಥರ ನಿಮಗೆ ಹಾರ್ಮ್ ಉಂಟಾಗೋದಾಗ್ಲಿ ಯಾವುದೇ ರೀತಿ ನಮ್ಮ ಭಾರತ ದೇಶದಲ್ಲಿ ಜೇಡುಗಳಿಲ್ಲ. ಹಂಗಾಗಿ ದಯವಿಟ್ಟು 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 ನೀವೇನೂ ಮಾಡ್ದೇ ಹೋದ್ರೂ ಜೇಡುಗಳನ್ನ ಉಳಿಸಿ. ಉಳಿಸೋದು ಅಂದ್ರೆ ಏನು, ನಿಮ್ಗೆ ನಿಮ್ಗೆ ಸುತ್ತಮುತ್ತ ನಿಮ್ಮ ಕಣ್ಣಿಗೆ ಕಾಣೋಂಥ ಜೇಡುಗಳೇನಾದ್ರು ಗೂಡು ಕಟ್ಟಿದ್ರೆ ಅಥವಾ ಮರಿ ಮಾಡ್ಕೊಂಡಿದ್ರೆ ಸ್ವಲ್ಪ ವೆಯ್ಟ್ ಮಾಡಿ. ಮನೆಯೆಲ್ಲ ಗಲೀಜು ಮಾಡ್ಕೊಳ್ಳಿ ಅಂತ ಏನು ಹೇಳಲ್ಲ ನಾನು. ಮನೆದು ಅಲ್ಲಿ ಸ್ಪೈಡರ್ ಇಲ್ಲ ಅಂದರೆ ಆ ವೆಬ್ಬೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಅಕಸ್ಮಾತ್ ಆ್ಯಕ್ಟಿವ್ ಸ್ಪೈಡರ್ ಇದ್ದರೆ ಒಂದು ದಿನ ಎರಡು ದಿನ ವೆಯ್ಟ್ ಮಾಡಿ, ಅದು ಮೂವ್ ಆಗುತ್ತೆ. ಜಸ್ಟ್ ಯಾವತ್ತು ನಿಮಗೆ ಬಲೆ ನೋಡೋಕೆ ಸಿಗತ್ತೆ. ಬಲೆ ವಿತ್ ಜೇಡ ಇತ್ತು ಅಂದರೆ ಒಂದಿನ ಎರಡು ದಿನ ಕಾಯೋದ್ರಲ್ಲಿ ತೊಂದರೆ ಇಲ್ಲ. ನೀವು ನಂಬಲ್ಲ, ಊರ ಕಡೆ ಹಳ್ಳಿಗಳ ಕಡೆ ಈಗೆಲ್ಲ ಸ್ವಲ್ಪ ಅದು ಕಮ್ಮಿ ಆಗಿದೆ. ಯಾಕೆಂದರೆ ಮಸ್ಕಿಟೋ ರಿಪಲೆಂಟ್ಸ್ ಬಂದಿದೆ, ಸ್ಪ್ರೇಗಳು ಬಂದಿದೆ, ಎಲೆಕ್ಟ್ರಿಕಲ್ ಕಾಯಿಲ್ಸ್ ಬಂದಿದೆ. ಮುಂಚೆ ಏನು ಮಾಡ್ತಾಯಿದ್ರು, ಮನೆಗಳಲ್ಲಿ ದೊಡ್ಡ ಜೇಡದ್ದು ಬಲೆ ತಗೊಂಡು ಬಂದು ನೇತಾಕವ್ರು. ಯಾಕೆಂದರೆ ನೊಣಗಳು ಬಂದು ಸಿಗಾಕೊಳ್ಳಿ ಅಂತ. ನೀವೆಲ್ಲ ನೋಡಿರ್ತೀರ ಚಿಕ್ಕ ವಯಸ್ಸಲ್ಲಿ. ಅದು ಈಗಿಲ್ಲ. ಯಾಕೆ ಇಲ್ಲ? ನಮಗೆ ತಂದಿಡೋಕೆ ನಾನು ರೆಡಿ ಇದ್ದೀನಿ, ಸಿಗ್ಬೇಕಲ್ಲ, ಸಿಗ್ತಾ ಇಲ್ಲ, ಹಂಗಾಗಿ ತರ್ತಾ ಇಲ್ಲ.
ಹ್ಮ್. ಸೊ ನಿಮ್ಮ ಮನೇಲಿ ಜೇಡ ಇರೋದ್ರಿಂದ ನಮಗೆ ಬೆನಿಫಿಟ್ ಇದೆ ಅಂತ ಹೇಳ್ತಿದ್ದೀರಿ.
ಹೌದು ಸರ್, ಇದು ತುಂಬ ತಪ್ಪು ಕಲ್ಪನೆ. ಏನು, ನೀವೀಗ ಜೇಡದ ಬಗ್ಗೆ ಕನ್ನಡದಲ್ಲೋ ಇಂಗ್ಲೀಷಲ್ಲೋ ಹಾಕಿ ನೋಡಿದ್ರೆ ಇವನೇನೋ ಇಷ್ಟು ಮಾತಾಡ್ತಾ ಇದ್ದಾನೆ, ತಡಿಯಪ್ಪ ನಾನು ಇನ್ನೊಂದು ಇದ್ರ ಬಗ್ಗೆ ರಿಸರ್ಚ್ ಮಾಡೋಣ ಅಂದರೆ ನಿಮ್ಗೇನು ಕಾಣಿಸುತ್ತೆ ಗೊತ್ತಾ? ಜೇಡ ಇದ್ದರೆ ಲಕ್ಷ್ಮಿ ಮನೆಯಿಂದ ಆಚೆ ಹೋಗ್ಬಿಡ್ತಾಳೆ, ಜೇಡ ಇರೋದ್ರಿಂದ ನಿಮಗೆ ತೊಂದರೆಗಳು ಜಾಸ್ತಿ ಆಗ್ಬಿಡುತ್ತೆ, ಇದು ನಿಮಗೆ ಅಶ್ವ ಅಶುಭ ಅಂತ.
ಹೌದು. <laughs> ಹ್ಮ್.
ಈ ಪ್ರಾಣಿ ಪಕ್ಷಿ ಕ್ರಿಮಿ ಕೀಟನೂ ಬಿಟ್ಟಿಲ್ಲ ಮನುಷ್ಯ. ಈ ಶುಭ ಅಶುಭ ಶಕುನ ಅಂತ ಏನೇನೋ ಮರ್ಜ್ ಮಾಡಿಬಿಟ್ಟು ತುಂಬಾ ಮನ್ಸನ್ನ ಗಬ್ಬೆಬ್ಬಿಸ್ಬಿಟ್ಟಿದ್ದಾನೆ. ಯಾರೋ ಒಬ್ನಿಗೆ ಏನೋ ಅನ್ಸಿರುತ್ತೆ, ಅವ್ರ ಮನೆಗೆ ಇರಿಟೇಟ್ ಮಾಡಿರುತ್ತೆ, ಅದಕ್ಕೆ ಅವ್ನು ತೆಗೆದು ಹಿಂಗೆ ಹಾಕ್ಬಿಡ್ತಾನೆ, ಲಕ್ಷ್ಮಿ ಹೋಗ್ಬಿಡುತ್ತೆ ಅಂತ. ಜೇಡ ಇದ್ದಷ್ಟು ಲಕ್ಷ್ಮಿ ನಿಮ್ಮ ಮನೇಲಿ ಇರ್ತಾಳೆ. ಜೇಡ ಆಚೆ ಹೋಯ್ತು, ಒಂದ್ ಸೊಳ್ಳೆ ಒಳಗ್ ಬಂತು, ಕಚ್ಚಿತು, ಲಕ್ಷ್ಮಿ ಡೈರೆಕ್ಟಾಗಿ ಹಾಸ್ಪಿಟ್ಲಿಗೆ ಹೋಗ್ತಾಳೆ. ಆ ರೀತಿ ಆಗ್ಬೋದು ಅಂತ ನನ್ನ ಪರ್ಸನಲ್.
ಅದು ಅಷ್ಟೇ, ರೆಪಲೆಂಟ್ ತರಬೇಕು, ಓಡೋಮಸ್ ತರಬೇಕು, ಯಾ ಲಕ್ಷ್ಮಿ ಹೋಗ್ತಾನೆ ಇರ್ತಾಳೆ.
ಹಾ, ರೆಪಲೆಂಟ್ಗಳು ತರ್ಬೇಕು, ಓಡಮಸ್ ತರ್ಬೇಕು, ಹೋಗ್ತಾನೆ ಇರ್ತಾಳೆ.
ಹ್ಮ್.
ಚಿಕ್ಕ ಚಿಕ್ಕ ಮಕ್ಳು ಇರ್ತಾರೆ, ನಿಯೋನೆಟ್ಸ್ ಇರುತ್ತೆ. ನಾನು ಮೆಡಿಕಲ್ ಫೀಲ್ಡ್ ಇರೋದ್ರಿಂದ ಚಿಕ್ಕ ಚಿಕ್ಕ ನಿಯೋನೆಟ್ಸ್ ಇನ್ನೂ ಹುಟ್ಟತಿಲ್ಲ, ಅದಕ್ಕೆ ಒಂದಿನ್ನೂ ಸಾಂಬ್ರಾಣಿ ಬತ್ತಿ ಸ್ಮೆಲ್ಲು ಬಿದ್ದಿರಲ್ಲ, ಆಲ್ರೆಡಿ ತಂದು ಮಸ್ಕಿಟೋ ಕಾಯಿಲ್ ನಾವು ಸಿಕ್ಸ್ತೀವಿ.
ಹ್ಮ್.
ಎಲೆಕ್ಟ್ರಿಕಲ್ ಕಾಯಿಲ್ಸು ಅದೆಲ್ಲ ತುಂಬ ಫ್ಯೂಮ್ಸ್ ಏನಿದೆ ಅದು ಇನ್ಹೇಲ್ ಮಾಡಿದ್ರೆ ಬಾಡಿಗೆ ತುಂಬ ತೊಂದರೆ ಆಗುತ್ತೆ. ಈ ರೀತಿ ನ್ಯಾಚುರಲ್ ಆಗಿ ಇರೋದನ್ನು ನಾವು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡೋದು ತುಂಬ ಒಳ್ಳೆಯದು ಅಂತ ನನ್ನ ಪರ್ಸ್ನಲ್.
ಸೊ ನೀವು ಹೇಳ್ತಾ ಇರೋದ್ರ ಬಾಟಮ್ ಲೈನ್ ಏನಪ್ಪಾ ಅಂದ್ರೆ, ಒಂದ್ ವೇಳೆ ನಿಮ್ಮ ಮನೇಲಿ ಜೇಡ ಕಟ್ಟಿದ್ರೆ, ಜೇಡ ಆಕ್ಟಿವ್ ಆಗಿದ್ರೆ ಗುಡಿಸ್ಬೇಡಿ, ಜೇಡ ಹೋಗಿತ್ತು ಅಂದ್ರೆ ನಿಮಗೆ ಗಲೀಜ್ ಅನ್ಸಿದ್ರೆ ಗುಡಿಸಿ, ಇಷ್ಟ್ರ ಮಟ್ಟಿಗಾದ್ರೂ ಮಾಡಿ ಅಂತ.
ಹ್ಞೂ ಹ್ಞೂ ಅಷ್ಟೆ ಇಷ್ಟಾರು ಮಾಡಬಹುದಾಗಿರ್ಬೋದು ಎಲ್ಲರೂ, ನಾವು ನೀವು ಇಷ್ಟು ಮಾಡಬಹುದು ಅನ್ನೋದು ನಂದೊಂದು ರಿಕ್ವೆಸ್ಟ್ ಅಷ್ಟೇ.
ಓಕೆ, ಈಗ ನೆಕ್ಸ್ಟ್ ಈ ಜೇಡುಗಳಲ್ಲಿ ತುಂಬಾ ವಿಧಗಳಿದೆ ಅಂತ ಹೇಳಿದ್ರಿ, ಆಯ್ತಾ?
ಹ್ಞೂ ಹೌದು.
ಆ ವಿಧಗಳ ಬಗ್ಗೆ ಯಾವ್ದಾದ್ರು ಒಂದು ಜೇಡ ಇಟ್ಕೊಂಡು ನಮ್ಗೆ ಎಕ್ಸ್ಪ್ಲೈನ್ ಮಾಡ್ಬೋದಾ?
ಹಾಂ ಹೌದು. ಈಗ ನಾವು ಜೇಡ್ಗಳ ವಿಧಗಳು ತಗೊಂಡ್ರೆ ನಲ್ವತ್ತು ಸಾವಿರ ಅಂದರೆ ನಂದು ಒಂದು ಎಂಟತ್ತು ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ಸುಮಾರು ಥರದ ಜೇಡ್ಗಳು ನೋಡ್ಬಿಟ್ಟಿದ್ದೀನಿ. ಅಂದರೆ ಮಿಮಿಕಿಂಗ್ ಮಾಡೋದು, ಅಂದರೆ ಬೇರೆ ಥರದ ಅಣಕ್ ಮಾಡೋಂಥದ್ದು, ದಪ್ಪ ದಪ್ಪದು ವುಡ್ ಸ್ಪೈಡರ್ಸ್ ಥರದ್ದು, jumping spiders, ಬಿ ವಿಧವಾದಾಗಿದೆ. ಅದೆಲ್ಲ ನಿಧಾನಕ್ಕೆ ತಿಳ್ಕೊಳ್ತಾ ಹೋಗ್ಬೋದು. ನಾನು ಒಂದನ್ನು ಏನಾರು ಎಕ್ಸ್ಪ್ಲೈನ್ ಮಾಡಬೇಕು ಅಂದರೆ ನಮಗೆ ಕಾಮನ್ ಆಗಿ ಸಿಗುವಂಥದ್ದು, ಅಂದರೆ ನೀವು ಆಚೆ ಕಡೆ ಕಾಲಿಟ್ರೆ, ಈ ಕರ್ನಾಟಕ, ನಾವು ಬೆಂಗಳೂರು, ನಾವು ಮೈಸೂರು ಏನಿದ್ದೀವಿ, ನಾವು ಆಚೆ ಕಾಲಿಟ್ಟು ಒಂದು ಚಿಕ್ಕ ಪೊದೆಗ ಅಥವಾ ಎಲ್ಲೋ ಮನೆ ಹತ್ರ ಎಲ್ಲ ಸಿಗೋದು ಒಂದು ಲಿಂಕ್ ಸ್ಪೈಡರ್ ಅಂತ ಇದೆ. ಅದು ತುಂಬ ನಾನು ನೋಡಿರೋದ್ರಲ್ಲೇ ಒಂದು ತುಂಬ ಇಂಟೆಲಿಜೆಂಟ್ ಸ್ಪೈಡರ್ ಅಂತ ಹೇಳ್ಬೋದು.
ಆ ಲಿಂಕ್ ಸ್ಪೆಲ್ ಮಾಡಿ.
L Y N X, lynx, lynx spider ಅಂತ ಸರ್.
Lynx.
ಅದು ವಿವಿಧ ವಿವಿಧ ಬಣ್ಣಗಳಲ್ಲಿ ಸಿಗತ್ತೆ. ನೀವು ರೆಡ್ ನೋಡ್ಬೋದು, ಯೆಲ್ಲೋ ನೋಡ್ಬೋದು, ಗ್ರೀನ್ ನೋಡ್ಬೋದು, ವೈಟ್ ನೋಡ್ಬೋದು. ಅದು ತನ್ನ ಪ್ರಕೃತಿಗೆ ಅನುಸಾರವಾಗಿರುತ್ತೆ. ಫಾರ್ ಎಕ್ಸಾಂಪಲ್ ಡ್ರೈ ಗಿಡಗಳಲ್ಲಿ ಇರುತ್ತೆ ಅಂದ್ಕೊಳ್ಳಿ, ನೈಂಟಿ ಪರ್ಸೆಂಟ್ ಅದು ಬ್ರೌನ್ ಆಗೇ ಇರುತ್ತೆ, ಗ್ರೀನ್ ಬಂದು ಕೂರಲ್ಲ. ಎಲೆಗಳಲ್ಲಿ ಅಥವಾ ಒಂದೊಂದು ಚಿಕ್ಕ ಚಿಕ್ಕ ಸಸಿಗಳಲ್ಲಿ ಏನಾದ್ರು ನೋಡಿದ್ರೆ ಅದು ಗ್ರೀನೇ ಆಗಿರುತ್ತೆ. ಈ ಕೆಲವೊಂದು ಹೂಗಳ ಹತ್ರ ಎಲ್ಲ ಇರೋಂಥದ್ದು ರೆಡ್ ಇರುತ್ತೆ. ಈ ರೀತಿ ಹಲವಾರು ಬಣ್ಣಗಳಲ್ಲಿ ಬರುತ್ತೆ. ಆಮೇಲೆ ನಾನು ಇದು ಯಾಕೆ ವಿಶೇಷ ಅಂತ ಹೇಳ್ತೀನಿ ಅಂದರೆ, ನಿಮಗೆ ಒಂದು ವಿಷಯ ಗೊತ್ತಿರಲಿ ಅಂತ ಹೇಳ್ತೀನಿ. ಸ್ಪೈಡರ್ಗಳು ಯೂಶಲಿ ಏನಿರುತ್ತೆ, ಎಲ್ಲರೂ ಏನು ಅನ್ಕೊಂತಾರೆ, ಗಂಡಾನೆ ದೊಡ್ಡದು, ಸಣ್ಣಾನೆ ಚಿಕ್ಕದು, ಗಂಡು ಹಾವು ಕಾಳಿಂಗ ದೊಡ್ಡದು, ಸಣ್ಣದು ಚಿಕ್ಕ, ಫೀಮೇಲ್ ಕಂಪೇರಿಟಿವ್ಲಿ ಚಿಕ್ಕದಿರುತ್ತೆ.
ಹ್ಮ್
ನನಗೆ ಗೊತ್ತಿರೋಂಗೆ ಈ ಸ್ಪೈಡರ್, ಈ ಜೇಡ ಪ್ರಪಂಚದಲ್ಲಿ ಫೀಮೇಲ್ ಈ ಸೈಜ್ ಇದೆ ಅಂದ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್ ಇಷ್ಟು ದೊಡ್ಡ ಸ್ಪೈಡರ್ ಇದೆ, ಅದು ಹೆಣ್ಣಾಗಿದೆ, ಈ ತಮ್ಮನೇಲಷ್ಟು ಗಂಡಿರತ್ತೆ.
ಹ್ಮ್
ಎಷ್ಟಂದರೆ ಅದು ಹಂಡ್ರೆಡ್ ಅಂದರೆ ಇದು ಟೆನ್ ಪರ್ಸೆಂಟ್ ಇರುತ್ತೆ. ಅದನ್ನು ನಾವು ನಂಬಕ್ಕೆ ಆಗಲ್ಲ. ಕೆಲವೊಂದ್ಸಲಿ ಆ ಆನೆ ಆಡು ಅಂತ ಹೇಳ್ಬೋದು ಸರ್ ನಾವು ಆ್ಯಕ್ಚುಲಿ.
ಒಂಥರ ಆನೆ ಕುರಿ. ಹ್ಮ್
ಯೂಶಲಿ ಏನು ಮಾಡುತ್ತೆ ಅಂದರೆ, ಮೇಟಿಂಗ್ ಟೈಮಲ್ಲಿ ತನ್ನ ಬೆನ್ನ ಮೇಲೆ ಕೂಸ್ಕೊಂಡು ಓಡಾಡುತ್ತೆ ಫೀಮೇಲು. ನೋಡೋಕ್ಕೆ ಎಲ್ಲರೂ ಏನಂತ ಹೇಳ್ತಾರೆ, ನಾನು ತುಂಬ ಸಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀನಿ, ಎಂಥ ತಾಯಿಯ ಪ್ರೀತಿ, ಮಮತೆಯ ಮಮತೆ ಮೆರಿತಾ ಇರೋದು ಅಂತೆಲ್ಲ ಹೇಳ್ತಾರೆ.
<laughs>
ಅದು ತಪ್ಪೇನಿಲ್ಲ, ಅವರು ಅವ್ರ ಪರಿ ಅವ್ರ ಜ್ಞಾನಕ್ಕೆ ಬಂದಿರೋದು.
ಗೊತ್ತಿಲ್ಲದೆ ಇರೋದ್ರಿಂದ.
ಹಾಂ ಅದೇ. ಬಟ್ ಫೀಮೇಲು ಆ ಸೈಜ್ ಇರುತ್ತೆ, ಮೇಲ್ ಈ ಸೈಜ್ ಇರುತ್ತೆ. ಇಷ್ಟಕ್ಕೆ ಕತೆ ಮುಗಿಯಲ್ಲ, ನೀವು ನಂಬಲ್ಲ. ನೂರಕ್ಕೆ ಶೇಕಡವಾರು ಐವತ್ತಿಂದ ಅರವತ್ತು ಪರ್ಸೆಂಟು ಮೇಟ್ ಮಾಡಿದ ತಕ್ಷಣವೇ ಫೀಮೇಲು ಮೇಲ್ನ ತಿನ್ನುತ್ತೆ.
ಓ
<laughs> ಇದು ತುಂಬಾ ವಿಶೇಷವಾಗಿರೋದು. ನಮ್ಮ ಗುರುಗಳು ಯಾವಾಗಲೂ ಅದನ್ನೇ ಹೇಳ್ತಾ ಇರ್ತಾರೆ, ನಿಂಗೆ ಶಾಪ ಕೊಡೋದಾದ್ರೆ ಮುಂದಿನ ಜನ್ಮದಲ್ಲಿ ನೀನ್ ಗಂಡು ಜೇಡಾಗ್ಬಿಟ್ಟು ಅಂತ ಹೇಳ್ಬೇಕು ಅಂತ.
<laughs>
ಯಾಕೆಂದ್ರೆ ಸೈಜು ಚಿಕ್ಕದು, ಸಂತಾನೋತ್ಪತ್ತಿ ಮಾಡ್ಬೇಕು. ಪ್ರತಿಯೊಂದು ಪ್ರಾಣಿ ಪಕ್ಷಿ ಮನುಷ್ಯ ಎಲ್ಲರದ್ದು ಮೂಲ ಉದ್ದೇಶನೇ ಭೂಮಿಗೆ ಬಂದಿರೋದು ಸಂತಾನೋತ್ಪತ್ತಿ ಮಾಡಬೇಕು. ಬೇಕೋ ಬೇಡವೋ, ಗೊತ್ತೋ ಗೊತ್ತಿಲ್ವೋ ಸಂತಾನೋತ್ಪತ್ತಿ ಮಾಡಬೇಕು. ಸೆಲ್ಫ್ ಸೂಸೈಡ್ ಥರ ಸರ್.
ಹ್ಮ್
ಎಷ್ಟು ಇಂಟೆಲಿಜೆಂಟ್ ಇರ್ತವೆ ಸ್ಪೈಡರ್ಸ್ ಅಂದರೆ, ಆ ಗಂಡು ಜೇಡ ಹೆಣ್ಣು ಜೇಡನ್ನ ಮೇಟ್ ಮಾಡಿದ್ರೆ ಆಲ್ಮೋಸ್ಟ್ ನಿತ್ರಾಣ ಆಗ್ಬಿಡುತ್ತೆ. ಫೀಮೇಲ್ನ ಇದನ್ನ ಕಂಪ್ಲೀಟ್ ಮೇಟ್ ಮಾಡಬೇಕು ಅಂದರೆ ಇಷ್ಟು ಚಿಕ್ಕ ಜೇಡ ಆಟೋಮೆಟಿಕಲಿ ಸುಸ್ತಾಗತ್ತೆ. ಅದು ಈಸಿ ಪ್ರೇ ಆ್ಯಕ್ಚುಲಿ. ಫೀಮೇಲ್ಗೂ ಸುಸ್ತಾಗಿರುತ್ತೆ, ಬಟ್ ಫುಡ್ ಬೇಕು.
ಹ್ಮ್
ಈ ಮೇಲ್ ತಪ್ಪಿಸ್ಕೊಳಕ್ಕಾಗಲ್ವಲ್ಲ, ಫಸ್ಟ್ ಹಿಡಿದು ತಿನ್ನತ್ತೆ. ಅದಾದ್ಮೇಲೆ ಅಲ್ಲಿಂದ ಬ್ಲ್ಯಾಕ್ ವಿಡೋ ಅಂತಾನೆ ಹೇಳ್ತಾರೆ ಸರ್ ಇದಕ್ಕೆ ಆ್ಯಕ್ಚುಲಿ. ಅದು ಹೆರಿಗೆಗಿಂತ ಮುಂಚೆನೇ ವಿಡೋ ಆಗ್ಬಿಟ್ಟಿರುತ್ತೆ. ಆ ರೀತಿ ಒಂದಿದು. ತುಂಬ ಇಂಟೆಲಿಜೆಂಟ್ ಸ್ಪೈಡರ್ಸ್ ಏನು ಮಾಡ್ತವೆ ಅಂದರೆ ಫಸ್ಟೇ ಊಟ ರೆಡಿ ಮಾಡ್ಕೊಂಡು ಬರ್ತವೆ, ಪಕ್ಕದಲ್ಲಿ ಇಡುತ್ತೆ, ಮೇಟ್ ಮಾಡುತ್ತೆ, ಅದು ಫೋಕಸ್ ಆ ಕಡೆ ಹೋಗ್ತಾ ಇದ್ದಂಗೆ ಇದು ಜಂಪ್ ಹೊಡೆದು ಹೋಗ್ಬಿಡುತ್ತೆ. ಈ ರೀತಿದು ನೋಡಿದೀವಿ, ಸಾಕಷ್ಟು ಬಾರಿ ನೋಡಿದ್ದೀವಿ. ಆಮೇಲೆ ಯಾವುದೇ ಒಂದು ಜೇಡದ ವಿಷಯ ಮಾತಾಡೋದು ಸತ್ಯನೂ ಹೌದು, ಸುಳ್ಳು ಹೌದು. ಯಾಕೆ ಅಂದರೆ ಪ್ರಭೇದಗಳಷ್ಟಿದೆ. ನೀವು ಹುಲಿ ಬಗ್ಗೆ ಮಾತಾಡೋದು ಒಂದೇ ಇರುತ್ತೆ, ಯಾಕೆ ಅಂದರೆ ಹುಲಿ ಒಂದೇ ಇರುತ್ತೆ. ಅದೇ ಇದು ಜೇಡಗಳು ಒಂದು ನೀರಲ್ಲಿ ವಾಸಿಸುತ್ತೆ, ಒಂದು ಗಾಳಿಲಿ ವಾಸಿಸುತ್ತೆ. ನಾನು ಹೇಳ್ದೆ ಹೇಳಿದೆ ಒಂದೊಂದು ಒಂದೊಂದು ಥರ ವಿಚಿತ್ರವಾಗಿ ಬಿಹೇವ್ ಮಾಡೋಂಥ ಜ ಇದು ಜಾತಿ. ಹಾಗಾಗಿ ನಾನು ಇದ್ರ ಬಗ್ಗೆ ವಿಶೇಷವಾಗಿ ಮಾತಾಡ್ತಾ ಇರ್ತೀನಿ. ಆಮೇಲೆ ಎಷ್ಟು ಮಾತಾಡೋದು ಸಾಲಲ್ಲ. ಇವತ್ತು ನಾವು ಮಾತಾಡ್ತಾ ಇರೋದು, ನೀವು ಏನು ಕ್ವಶನ್ ಕೇಳಿದ್ರಿ, ಲಿಂಕ್ ಸ್ಪೈಡರ್ ಅಂತ. ಇದು ಅತಿ ಚಾಣಾಕ್ಷ ಸ್ಪೈಡರ್ ಅಂತ ನಾನು ನಂಬ್ತೀನಿ. ಯಾಕೆ ಚಾಣಾಕ್ಷ? ಸ್ಪೆಷಲಿ ಹಂಟಿಂಗಲ್ಲಿ. ಈಗ ಈ ರೀತಿ ಮೇಟ್ ಮಾಡ್ತು, ಮೇಟ್ ಮಾಡಿದ್ದು ಒಂದು ಏಯ್ಟ್ ಟು ಟೆನ್ ಡೇಸಲ್ಲಿ ಎಗ್ಸ್ ಸ್ಯಾಕ್ ಫಾರ್ಮ್ ಆಗುತ್ತೆ. ಅದೇನು ಮಾಡುತ್ತೆ ಅಂದರೆ, ಯಾವ್ದಾದ್ರು ಗಿಡದ ತುದಿ ಅಥವಾ ಯಾವ್ದಾದ್ರು ಒಣಗಿರೋ ಕಡ್ಡಿ ತುದಿ, ಅಂದರೆ ಭಾರ ಇರಬಾರ್ದು, ಅದು ತುಂಬ ತೆಳು ಇರಬೇಕು, ಬೇರೆ ಪ್ರಿಡೇಟರ್ ಬರಬಾರ್ದು ಅಂಥ ಜಾಗ ನೋಡಿ ಸಿಲ್ಕ್ನ ಚೆನ್ನಾಗಿ ಥ್ರೆಡ್ ಮಾಡಿ ಅದ್ರ ಒಳಗೆ ಮೊಟ್ಟೆಗಳನ್ನ ಮುತ್ತು ಥರ ಜೋಡಿಸುತ್ತೆ. ಫಾರ್ ಎಕ್ಸಾಂಪಲ್, ನಾನು ನಿಮ್ಗೆ ಅವಾಗಲೇ ಹೇಳಿದೆ, ಬಲೆಗಳು ಅವು ಬರೀ ಊಟಕ್ಕಷ್ಟೇ ಉಪಯೋಗಿಸಲ್ಲ, ಈ ರೀತಿ ಪ್ರೊಟೆಕ್ಷನ್ಗೂ ಯೂಸ್ ಮಾಡುತ್ತೆ. ಕೆಲವೊಂದ್ಸಲಿ ತಮ್ಮಿಂದ ಬೇರೆ ಪ್ರಿಡೇಟರ್ಸಿಂದ ಸೇವ್ ಮಾಡೋಕ್ಕೂ ನೆಟ್ ಯೂಸ್ ಮಾಡುತ್ತೆ. ಈ ಮರಿಗಳನ್ನ, ಈ ಮೊಟ್ಟೆಗಳನ್ನ ಕಾ ಕಾಪಾಡೋಕ್ಕೆ ಚೆನ್ನಾಗಿ ಸುತ್ತಿ ಮೂಲೆಯಲ್ಲಿ ಹೋಗಿ ಗಾರ್ಡಿಂಗ್ ಮಾಡುತ್ತೆ. ಈ ಸ್ಪೈಡರ್ಸು ವೆಯ್ಟ್ ಮಾಡುತ್ತೆ, ಅದು ಪಕ್ಕನೇ ಕುತ್ಕೊಂಡು ವೆಯ್ಟ್ ಮಾಡುತ್ತೆ, ಅಂದರೆ ಯಾವುದೇ ರೀತಿ ಪ್ರಿಡೇಟರ್ ಬಂದು ಅದಕ್ಕೆ ತೊಂದರೆ ಕೊಡಬಾರ್ದು ಅಂತ. ಅದಾಗಿದ್ದೊಂದು ಟೆನ್ ಟು ಟ್ವೆಲ್ ಡೇಸಲ್ಲಿ ಹ್ಯಾಚ್ ಆಗುತ್ತೆ. ಹ್ಯಾಚ್ ಆಗಿದ್ದ ಮರಿಗಳು ಫಾರ್ಟಿ ಟು ಸಿಕ್ಸ್ಟಿ ಎಗ್ಸ್ ಇರುತ್ತೆ, ನಲ್ವತ್ತಿಂದ ಅರವತ್ತು ಮೊಟ್ಟೆಗಳು ಒಂದೇ ಸಲ ಹ್ಯಾಚ್ ಆಗುತ್ತೆ. ಅದು ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಅಮ್ಮ ಕೂತಿರುತ್ತೆ, ಆ ತುದಿಯಲ್ಲಿ ಚಿಕ್ಕದಾಗಿ ಒಂದು ಸ್ಪೈಡರ್ ವೆಬ್ ಇರುತ್ತೆ, ಅದು ಅಲ್ಲೆಲ್ಲ ಪುಟ್ ಪುಟಾಣಿ ಮರಿಗಳು ಕೈಗೆ ಕಾಲಿಗೆ ತಲೆ ಮೇಲೆ ಅದು ಭಾಗದಲ್ಲೆಲ್ಲ ಓಡಾಡ್ತಿರುತ್ತೆ, ಯಾವುದೇ ಕಾರಣಕ್ಕೂ ಕೆಳಗೆ ಬರಲ್ಲ. ಒಂದು ಸ ನಿರ್ದಿಷ್ಟ ಅವಧಿ ಗಂಟ ಸಾಕತ್ತೆ, ಅದಾದಮೇಲೆ ಇದು ಪಡಗಿದು ಹೋಗುತ್ತೆ, ಅವೆಲ್ಲ ಹ್ಯಾಚ್ ಆಗಿದ್ದು ಬೇರೆ ಬೇರೆ ಕಡೆ ಹೋಗುತ್ತೆ.
ಅಂದ್ರೆ ನೀವು ಹೇಳ್ತಿರೋದು ಈಗ ಮೊಟ್ಟೆ ಇಟ್ಟ ಮೇಲೆ ಅದು ಮರಿ ಆಗೋವರೆಗೂ ಅದು ಅಲ್ಲೇ ಕಾಯುತ್ತೆ, ಎಲ್ಲೂ ಹೋಗಲ್ಲ.
ಹಾಂ, ಹೌದು, ಕಾಯುತ್ತೆ. ಹಾಂ, ಅದು ಗಾರ್ಡಿಂಗ್ ಮಾಡುತ್ತೆ. ಅದು ಯಾವುದೇ ರೀತಿ ನಮ್ಮ ಮ್ಯಾಮಲ್ಸ್ ಥರ ನಮ್ಮದು ಪ್ರಾಣಿ ಸಂಕುಲ ಏನಿದೆ ಆ ರೀತಿ ಕಾವು ಏನು ಕೊಡಲ್ಲ, ಜಸ್ಟ್ ಪ್ರೊಟೆಕ್ಟ್ ಮಾಡೋಕ್ಕೋಸ್ಕರ ಕೂತಿರುತ್ತೆ.
ಹ್ಮ್ ಹ್ಮ್
ಅದಕ್ಕೆ ಆಹಾರ ಗಿಹಾರ ಏನು ಬೇಕು ಅಷ್ಟರಲ್ಲೇ ಹುಡ್ಕೊಳ್ಳುತ್ತೆ. ಆಲ್ಮೋಸ್ಟ್ ನೀವು ಆ ಎಗ್ಗದ ಸುತ್ತಮುತ್ತನೇ ಓಡಾಡ್ಕೊಂಡಿರುತ್ತೆ, ಕಾಯುತ್ತೆ, ಬೇರೆಯಿಂದ ಬೇರೆ ಪ್ರಿಡೇಟರ್ಸಿಂದ ಅದನ್ನು ಸೇವ್ ಮಾಡುತ್ತೆ.
ಸೊ ಇದು ಇದ್ರ ಜೀವಿತಾವಧಿ ಎಷ್ಟು?
ಆ ಜೀವಿತಾವಧಿ ಒಂದು ಹತ್ತರಿಂದ ಹನ್ನೆರಡು ತಿಂಗಳಂತ ಹೇಳ್ತಾರೆ. ಒಂದು ವರ್ಷದೊಳಗೇನೆ ಇದು ಜ- ಜೀವಿತಾವಧಿ.
ಹ್ಮ್.
ಅಷ್ಟರೊಳಗೆ ಮೇಟ್ ಮಾಡೋದು, ರಿಪ್ರೊಡಕ್ಷನ್ನು, ಅಷ್ಟರೊಳಗೆ ಫುಡ್ಡು, ಆಹಾರ ಪದ್ಧತಿ, ಆಹಾರ ಸರಪಳಿಲಿ ಅದೇನು ಕೊಡುಗೆ ಕೊಡಬೇಕು ಕೊಡುತ್ತೆ. ಬಟ್ ಇದು ಒಂದು ಸಲಿಗೆ ನಲ್ವತ್ತಿಂದ ಅರವತ್ತು ಹ್ಯಾಚ್ ಆಗೋದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ಬದುಕೊಳ್ಳುತ್ತೆ, ತಮ್ಮ ಆ, ತಮ್ಮ ಜೀವನ ಆರಿಸ್ಕೊಂಡು ಹೋಗುತ್ತೆ. ಈಗ ಕೆಲವೊಂದು ಹಾವುಗಳು ಅರವತ್ತು ಮೊಟ್ಟೆ ಇದ್ದರೆ ಐದು, ಆರು, ನಾಲ್ಕು ಬದುಕಲ್ಲ. ಇದು ಹಾಗಲ್ಲ, ಒಂದು ಫಿಫ್ಟಿ ಪರ್ಸೆಂಟ್ ಸೇವ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳಿ.
ಇದಕ್ಕೆ ಸೀಸನ್ ಅಂತ ಏನಾದರೂ ಇದೆಯಾ?
ಆ, ಇದು ನೀವು ಥ್ರೂಔಟ್ the year ನೋಡ್ಬೋದು. ಮುನ್ನೂರ ಅರವತ್ತೈದು ದಿವಸನೂ ನಿಮಗೆ ಕಾಣಸಿಗತ್ತೆ. ಒಣಗಿರೋ ಟೈಮಲ್ಲೂ ಸಮ್ಮರಲ್ಲಿ ಕಾಣುತ್ತೆ, ಮ- ಮಳೆಗಾಲದಲ್ಲಿ ಕಾಣುತ್ತೆ, ಚಳಿಗಾಲದಲ್ಲಿ ಕಾಣುತ್ತೆ. ಬಟ್ ಇದ್ರದ್ದು ಆ, ಸಂತಾನೋತ್ಪತ್ತಿ ಟೈಮ್ ಏನಿದೆಯಲ್ಲ, ಇದು ಏಪ್ರಿಲಿಂದ ಸೆಪ್ಟೆಂಬರ್ ಗಂಟೆ ಇರುತ್ತೆ. ಈ ಮಳೆ ಮಳೆ ಮುಗಿದ ಮೇಲೆ ಇದ್ರದ್ದು ಸಂತತಿ ಸ್ವಲ್ಪ ಜಾಸ್ತಿ, ಅಂದರೆ ನಮಗೆ ಸಂತಾನೋತ್ಪತ್ತಿ ಕಾಲ ಅಂತ ಕಾಣ್ತೀವಿ. ಆವಾಗ ನಮಗೆ ಜಾಸ್ತಿ ಮಟ್ಟದಲ್ಲಿ ಕಾಣಸಿಗತ್ತೆ.
ಸೊ ಇವಾಗ ಬೆಳಗ್ಗೆ ಹೊತ್ತೇನೋ ನಾವು ಜೇಡದ ಬಲೆ ಎಲ್ಲ ನೋಡ್ತೀವಿ, ಜೇಡ ನೋಡ್ತೀವಿ, ರೈಟ್. ರಾತ್ರಿ ಆಗಿದ ತಕ್ಷಣ ಈ ಜೇಡ ಎಲ್ಲಿರುತ್ತೆ?
ಹಾಂ ಹಾಂ ಹೌದು ಹೌದು correct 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 diurnal spiders ಅಂತ ಹೇಳ್ತೀವಿ.
ಅಂದರೆ ಡೇ ಟೈಮ್ ಆಕ್ಟಿವ್ ಇರೋ ಜೇಡ ರಾತ್ರಿ ಎಲ್ಲಿ ಹೋಗುತ್ತೆ?
ಅಂದರೆ ಬೆಳಗ್ಗೆ ಹೊತ್ತು ಆಕ್ಟಿವ್ ಇರೋ ಸ್ಪೈಡರ್ಸು. ಅದು ನಾನು ಹೇಳಿದ್ನಲ್ಲ, ಕಲ್ಲರ್ ತಕ್ಕನಾಗಿರೋ ಜಾಗದಲ್ಲೇ ಇರುತ್ತೆ. ಬ್ರೌನ್ ಇದ್ದರೆ ಅದು ಆಗಿ ಆಲ್ಮೋಸ್ಟ್ ಒಣಗಿರೋ ಕಡ್ಡಿಗಳು ಅಥವಾ ಮರದ್ದು ಕಾಂಡ ಏನು ಬ್ರೌನ್ ಕಲರ್ ಇರುತ್ತೆ, ಆ ಮೂಲೆಗೆ ಹೋಗಿ ಕಾಂಡದಲ್ಲಿ ಕಾಂಡವಾಗಿ, ಕಡ್ಡಿಲಿ ಕಡ್ಡಿಯಾಗಿ, ಎಲೆಲಿ ಎಲೆಯಾಗಿ, ಕಂಪ್ಲೀಟ್ಲಿ ಕೆಮಫ್ಲಾಜ್ ಆಗಿ ತಾನು ಪ್ರಿಡೇಟರಿಂದ ಸೇವ್ ಮಾಡ್ಕೊಳ್ಳೋಕ್ಕೋಸ್ಕರ ಹೋಗಿ ಔತ್ ಕುತ್ ಕುಳಿತುಕೊಳ್ಬಿಡುತ್ತೆ. ಈ ಸ್ಪೈಡರ್ದು ಮೂಲ ವಿಶೇಷ ಏನು ಅಂದರೆ, ಇದು ದೊಡ್ಡ ಮಟ್ಟದಲ್ಲಿ ವೆಬ್ ಬಿಟ್ಟು ಕಾಯಲ್ಲ ಹಿಡಿಯೋಕ್ಕೆ. ಅಷ್ಟು ಜೋರಾಗಿ ಜಂಪ್ ಮಾಡೋಕ್ಕೆ ಜಂಪಿಂಗ್ ಸ್ಪೈಡರು ಅಲ್ಲ ಇದು. ಎ- ಮಧ್ಯದಲ್ಲಿದೆ, ವೆಬ್ ಬಿಡೋದು ಸ್ವಲ್ಪ, ಕ್ಯಾಚ್ ಮಾಡೋದು ಸ್ವಲ್ಪ. ಹಂಗಾಗಿ ಇದು ಮ್ಯಾಕ್ಸಿಮಮ್ ಟೈಮು ಔತ್ ಕುತ್ ಕುತ್ಕೊಳ್ಳೋಕೆ ನೋಡುತ್ತೆ. ಕ್ಯಾಮಫ್ಲಾಜ್ ಆಗುತ್ತೆ, ಛದ್ಮವೇಷಧಾರಿಗಳು ಅಂತ ಹೇಳ್ತೀವಿ. ಆಲ್ಮೋಸ್ಟ್ ಆ ಪರಿಸರಕ್ಕೆ ಅನುಗುಣವಾಗಿ ಔತ್ಕೊಂಡು ಕುತ್ಕೊಳ್ಳುತ್ತೆ. ಆಮೇಲೆ ಇದ್ರದ್ದು ಬೇಟೆ ತುಂಬ ವಿಶೇಷ. ನಾನು ಇದನ್ನ ಹೊಂಚುದಾಳಿ ಬೇಟೆಗಾರ ಅಂತಾನೆ ಕರಿತೀನಿ. ಬೇಟೆಗಾರನೇ ಇದು. ನಾನು ತುಂಬ ಥರದ ಸ್ಪೈಡರ್ಸ್ನ ಬ ನೋಡ್ ನೋಡ್ಕೊಂಡು ಬಂದಿದ್ದೀನಿ. ನಾನು ಹೈಯೆಸ್ಟ್ ನೋಡಿರೋದು ಅಂದರೆ ಬೇರೆ ವಿಧ ವಿಧವಾಗಿರೋಂಥ ಫುಡ್ ಕನ್ಸ್ಯೂಮ್ ಮಾಡ್ತಿರೋದು ಇದೆ. ಅಂದರೆ ನಾನು ಹತ್ತತ್ರ ಒಂದು ಇಪ್ಪತ್ತು ಇಪ್ಪತ್ತೈದು ಥರದ್ದು ಕೀಟಗಳನ್ನ ಇದು ಭಕ್ಷಣೆ ಮಾಡೋದು ನೋಡಿದ್ದೀನಿ. ಅದಕ್ಕೆ ಇದು ಪ್ರಕೃತಿಗೆ ಎಷ್ಟು ವಿಶೇಷವಾಗಿರೋದ್ರಿಂದ ನಾನು ಫಸ್ಟ್ ನಿಮ್ಗೆ ಇದನ್ನೇ ಹೇಳಕ್ ಹೊರಟಿರೋದು. ಆ, ಇದು ತನ್ನ ಸೈಜ್ಗಿಂತ ಒಂದು ಟೆನ್ ಟೈಮ್ಸ್, ಹತ್ತು ಪಟ್ಟು ದೊಡ್ಡದಾಗಿರೋ ಮಿಡತೆನ ಹಿಡ್ದಿರೋದು ನೋಡಿದ್ದೀನಿ, ಗೆದ್ಲು ಹುಳ ಹಿಡ್ದಿರೋದು ನೋಡಿದ್ದೀನಿ, ಚಿಕ್ಕ ಚಿಕ್ಕ ಬಗ್ಸಿ ಹಿಡ್ದಿರೋದು ನೋಡಿದ್ದೀನಿ, ಆಮೇಲೆ ದುಂಬಿಗಳು ಹಿಡ್ದಿರೋದು ನೋಡಿದ್ದೀನಿ, ನೊಣಗಳು ಹಿಡ್ದಿರೋದು ನೋಡಿದ್ದೀನಿ. ಅಷ್ಟೇ ಅಲ್ಲ ಬೇಡ, ಸ್ವಲ ಸ್ವಜಾತಿ ಭಕ್ಷಣೆ ಅಂತಾರೆ, ಕೆನಬಲಿಸಮ್ ಅಂತಾರೆ, ತಂದೇ ಆದ ಜಾತಿಯವ್ರನ್ನ ಹಿಡ್ದು ತಿಂದಿರೋದು ನೋಡಿದ್ದೀನಿ. ಹಂಗಾಗಿ ಇದು ತುಂಬ ವಿಶೇಷವಾಗಿ ಔತ್ಕೊಂಡು ಕುತ್ಕೊಂಡು ಕ್ಯಾಚ್ ಮಾಡಿ ಹಿಡಿಯೋಂಥದ್ರಲ್ಲಿ ಇದು ಎಕ್ಸ್ಪರ್ಟ್. ಈ ಕೆಲವೊಂದ್ಸಲಿ ಮಳೆಗಾಲದಲ್ಲಿ ಗುಡುಗೆಲ್ಲ ಬರುತ್ತಲ್ಲ, ಅದಾದ್ಮೇಲೆ ಗೆದ್ಲೆದ್ ಬಿಡುತ್ತೆ. ಆ ಗೆದ್ಲೆದ್ದಾಗ ನೀವು ನಾವು ಈ ರೀತಿ ಮಾರ್ನಿಂಗ್ ನಾವೀಗ ಏನು ಬಂದಿದ್ದೀವಿ, ಮಾರ್ನಿಂಗ್ ಮ್ಯಾಕ್ರೋ ವಾಕ್ ಅಂತ ಹೊರಟ್ರೆ ನೀವು ನ್- ಒಂದು ಹತ್ತರಿಂದ ಹದಿನೈದು ಗೆದ್ಲು ಹಿಡ್ಕೊಂಡು ಕೂತಿರೋಂಥ ಲಿಂಕ್ ಸ್ಪೈಡರ್ಸ್ನ ನೀವು ನೋಡ್ಬೋದು. ಮತ್ತು ನಿಮಗೆ ಈ ಗದ್ದೆಗಳ ಕಡೆ ಏನಾದ್ರು ಹೋಯ್ತು ಅಂದ್ರೆ, ನೀವು ಗದ್ದೆಗಳಲ್ಲಿ ಏನ್ ಇರಬಾರ್ದು ಅಂತ ಸಿಂಪಡಣೆ ಮಾಡ್ತೀರಲ್ಲ ಕ್ರಿಮಿನಾಶಕಗಳು, ಆ ಕ್ರಿಮಿಗಳೆಲ್ಲ ಇದು ಬಾಯಲ್ಲಿ ನೋಡಕ್ ಸಿಗತ್ತೆ.
ಓ,
ಹಂಗಾಗಿ ಇದ್ರದ್ದು ಕೊಡುಗೆ ತುಂಬಾ ಅಪಾರವಾಗಿದೆ ಅಂತ ನಾನು ಹೇಳ್ತೀನಿ.
ಬರೀ ಒಂದು ಲಿಂಕ್ಸ್ ಸ್ಪೈಡರೇ ಇಷ್ಟು ಅದ್ಭುತ ಇದೆ ಅಂತಂದ್ರೆ ಇನ್ನು ಮೂವತ್ತರಿಂದ ನಲವತ್ತು ಸಾವಿರ ಸ್ಪೀಸೀಸಲ್ಲಿ ಎಂತೆಂಥ ಅದ್ಭುತಗಳಿರ್ಬೋದು. ಇದನ್ನು ಕೇಳ್ತಿದ್ರೆ ಮೈಯೆಲ್ಲ ರೋಮಾಂಚನ ಆಗತ್ತೆ ನಮಗೆ. ನೆಕ್ಸ್ಟ್ ಕಂತಲ್ಲಿ ಯಾವ ಸ್ಪೈಡರ್ ಬಗ್ಗೆ ಹೇಳ್ತೀರಿ?
ಇದೊಂದೇ ಸ್ಪೈಡರ್ ಬಗ್ಗೆ ಇಷ್ಟು ನಿಮಗೆ ಕುತೂಹಲ ಮೂಡ್ತಾ ಇದೆ ಅಂದ್ರೆ, ಇದ್ರ ಬಗ್ಗೆ ಇನ್ನೂ ಹೆಚ್ಚು ಹೆಚ್ಚೆಚ್ಚು ಥರದ ಸ್ಪೈಡರ್ಸ್ ಇದೆ, ಮಾತಾಡೋಣ. ನೆಕ್ಸ್ಟ್ ಕಂತಲ್ಲಿ ನಾವು ಮಿಮಿಕಿಂಗ್ ಸ್ಪೈಡರ್ ಬಗ್ಗೆ ಮಾತಾಡೋಣ. ಮಿಮಿಕಿಂಗ್ ಸ್ಪೈಡರ್ ಏನು ಅಂದರೆ ಅಣಕ್ ಮಾಡೋಂಥ spiders. For example ant mimicking spider ಅಂತಾರೆ, ಅಂದರೆ ಇರುವೆ ಥರ ಅಣಕ್ ಮಾಡೋಂಥ ಸ್ಪೈಡರು. ಒಂದು ಕೈಯಲ್ಲಿ ನಾನು ಇರುವೆ, ಒಂದು ಕೈಯಲ್ಲಿ ಸ್ಪೈಡರ್ ಹಿಡಿದು ತೋರಿಸಿದ್ರೆ ಇದರಲ್ಲಿ ಯಾವ್ದು ಇರುವೆ ಯಾವುದು ಸ್ಪೈಡರ್ ಸರ್ ಅಂದರೆ ನಿಮ್ಗೆ ಗೊತ್ತಾಗಲ್ಲ, ಯಾಕೆಂದರೆ ನೋಡೋಕೆ ಎರಡು ಒಂದೇ ಥರ ಕಾಣುತ್ತೆ. ಸ್ನೇಲ್ ಮಿಮಿಕಿಂಗ್ ಸ್ಪೈಡರ್ ಅಂತಿದೆ, ಅಂದರೆ ಬಸವನ ಹುಳ ಥರದ್ದೇ ಇರುತ್ತೆ, ಅದೇ ಬಸವನ ಹುಳ ಅಲ್ಲ, ಸ್ಪೈಡರ್. ಅದನ್ನು ಹೆಂಗೆ ಅಡ್ವಾಂಟೇಜ್ ತಗೊಂಡು ಹಂಟ್ ಮಾಡುತ್ತೆ. ಮತ್ತು ಬರ್ಡ್ ಡಂಗ್ ಮಿಮಿಕಿಂಗ್ ಸ್ಪೈಡರ್ ಅಂದ್ರೆ ಅಂದರೆ ಹಕ್ಕಿದು ಪಿಕ್ಕೆ ಥರ ಇರೋಂಥ ಸ್ಪೈಡರ್. ನಿಮಗೆ ನೋಡೋಕ್ಕೆ ಅದರಿಂದ ಏನೂ ಹಾರ್ಮ್ ಇಲ್ಲ ಅನ್ಸ್ಬೇಕು, ನೋಡೋಕ್ಕೆ ಸಾಕ್ಷಾತ್ ಒಂದು ಹಕ್ಕಿ ಪಿಕ್ಕೆ ಇಟ್ಟರೆ ಹೆಂಗೆ ಕಾಣುತ್ತೆ ಆ ರೀತಿ ಇದೆ. ಅದ್ಯಾವ ರೀತಿ ಸ್ಪೈಡರ್ ವರ್ಕ್ ಆಗುತ್ತೆ, ಈ ರೀತಿ ಮಿಮಿಕಿಂಗ್ ಬಗ್ಗೆ ಮಾತಾಡೋಣ. ಮತ್ತು ನಾನು ನಿಮಗೆ ಹೇಳ್ದಂಗೆ ಜಂಪಿಂಗ್ ಸ್ಪೈಡರ್, ಅದರಲ್ಲಿ ಕಲರ್ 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 ತರಾವರಿ ಕಲರ್ ಥರ ಇದೆ. ಮತ್ತು ಅದುದು ವಿಶೇಷ, ಈ ಸ್ಪೈಡರ್ಗೂ ಆ ಸ್ಪೈಡರ್ಗೂ ಬೇರೆ ಥರ, ನಾನು ಹೇಳಿದ್ನಲ್ಲ ಒಂದೊಂದು ಥರ ಒಂದೊಂದು ವಿಶೇಷವಾಗಿರುತ್ತೆ. ಹಂಗಾಗಿ ನಾವು ನೆಕ್ಸ್ಟ್ ಜಂಪಿಂಗ್ ಸ್ಪೈಡರ್ ಬಗ್ಗೆ ಮತ್ತು ಮಿಮಿಕಿಂಗ್ ಸ್ಪೈಡರ್ ಬಗ್ಗೆ ಮಾತಾಡೋಣ.
ನಾನಂತೂ ಜಂಪಿಂಗ್ ಸ್ಪೈಡರು, ಮಿಮಿಕಿಂಗ್ ಸ್ಪೈಡರ್ ಬಗ್ಗೆ ತಿಳ್ಕೊಳ್ಳೋಕ್ಕೆ ತುಂಬ ಕುತೂಹಲವಾಗಿದ್ದೀನಿ. ಬಹುಶಃ ನೀವು ಹಾಗೆ ಇದ್ದೀರಾ ಅಂತ ಕಾಣುತ್ತೆ. ಮುಂದಿನ ವಾರ ಆ ಎಲ್ಲ ಸ್ಪೈಡರ್ಗಳ ಬಗ್ಗೆ ಹೆಚ್ಚೆಚ್ಚು ವಿಷಯ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.